ಈಗ ಬಹಳಷ್ಟು ಜನ I A S ಮಾಡ್ಬೇಕು ಅನ್ಕೊಂಡವ್ರು ಏನು ಅನ್ಕೋತಾರೆ, I A S ಕಷ್ಟ ಆಗುತ್ತೆ, ಕೆ ಎ ಎಸ್ ಮಾಡೋಣ ಅನ್ಕೊಂಡ್ಬಿಡ್ತಾರೆ. ಕೆ ಎ ಎಸ್ ಮಾಡ್ಬೇಕು ಅನ್ಕೊಂಡವರು
So U P S C focused coaching center ಬೇಕು ಅಂತ. ಸಿ, ನೀವು ಹಲವಾರು ಕೋಚಿಂಗ್ ಸೆಂಟರ್ ನೋಡಿರ್ತೀವಿ ನಾವು, ಬಟ್ ಮಿಕ್ಸ್ಡ್ ಇರುತ್ತೆ. K A S, U P S C, ಹಲವಾರು ಗ್ರೂಪ್ ಸಿ, ಗ್ರೂಪ್ ಡಿ ಎಕ್ಸಾಮ್ಸ್ಗೆ. But focus to U P S C ಒಂದು ಸೆಂಟರ್ ಬೇಕು ಅಂತ ಅನ್ನಿಸ್ತು.
U P S C syllabus ಅಂದ ತಕ್ಷಣ ನಾವು ಭಾಳಷ್ಟು ಸಲ ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ ಕೆಲವರು. ಸೊ ಯಾವ ಅಪ್ರೋಚನ್ನು ನಾವು ಅಳವಡಿಸ್ಕೊಂಡ್ರೆ as far as U P S syllabus is concerned ನಮ್ಗೆ ಈಸಿ ಆಗುತ್ತೆ, ನಾವು ಪಾಸ್ ಮಾಡೋಕ್ಕಾಗುತ್ತೆ.
We have a seven is to seven is to seven formula ಅಂತ.
ಕನ್ನಡ ಮೀಡಿಯಮಿಂದ ಬಂದು ನಾನು I A S ಯಾಕೆ ಟ್ರೈ ಮಾಡಲಿ, ಚಿಕ್ಕದೇನೋ ಮಾಡ್ಕೊಂಬೋಣ ಅಂತ ಅನ್ಕೋತಾರೆ.
ಇವಾಗ ಹಲವಾರು ನಿಮಗೆ ಗೋರ್ಮೆಂಟ್ ಸ್ಕೀಮ್ಸ್ ಬರುತ್ತೆ, ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಆಗಿರ್ಬೋದು. Who are implementing that? Politicians just they are a front face. Who are implementing that? Of course I A S.
ನಮಗೆ ಇಂಗ್ಲೀಷ್ ಅಂದ ತಕ್ಷಣ ನಾವು ತುಂಬ ಹೈ ಲೆವೆಲ್ ಇಂಗ್ಲೀಷ್ ಯೋಚನೆ ಮಾಡ್ತೀವಿ, ಆಮೇಲೆ ಶೇಕ್ಸ್ಪಿಯರ್ ಥರ ಬರೀಬೇಕು ಅಥವಾ ಆ ಥರದ ಯೋಚನೆ ಬರುತ್ತೆ. ಈ ಸಿಂಪಲ್ ಇಂಗ್ಲೀಷ್ ಅಂದರೆ ಏನು ವಿನಾಯಕ್ ಅವರೇ, ಹೇಗೆ ಮೀನ್ ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಯಾರು ಬೇಕಾದರೂ ಅದನ್ನು ಕಲಿಬಹುದಾ ಅನ್ನೋದು ಪ್ರಶ್ನೆ.
ಈಗಿನ ಕಾಲದಲ್ಲಿ it will be good if you know some English. ಗೊತ್ತಿಲ್ಲ ಅಂದರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ಖಂಡಿತ ಅದನ್ನು ಹೇಳ್ಕೊಡ್ತೀವಿ. ಯಾರು ಅವ್ರು ಸೆಲೆಕ್ಟ್ ಆಗಿ ಆಫೀಸರಾಗಿ ಹೋಗ್ತಾರೆ, ಒಂದು ಡಿಸ್ಟಿಕ್ ಕಮಿಷನರಾಗಿ ಹೋಗ್ತಾರೆ ಒಂದು ಡಿಸ್ಟಿಕ್ಕಿಗೆ ಅಂದ್ಕೊಳ್ಳೋಣ. So how he will read the Supreme Court order?
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ I A S ಜ್ಞಾನಿ, ಈ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ನ one of the directors Vinayak Petle ಅಂತ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ವಿನಾಯಕ್ ಅವರೇ, welcome to the show. ನಮಸ್ತೆ.
Thank you sir.
ನಮಸ್ತೆ. ಸೊ I A S ಮತ್ತು ಕೆ ಎ ಎಸ್ ಮಾಡಬೇಕು ಅನ್ನೋದು ನಮ್ಮ ಬಹುತೇಕ ಜನರ, ಬಹುತೇಕ ಯುವ ಜನರ ಕನಸಾಗಿರುತ್ತೆ, ಅಥವಾ ಭಾಳಷ್ಟು ಜನ, ಬಹುತೇಕ ಅನ್ನೋದಕ್ಕಿಂತ ಒಂದಷ್ಟು ಜನರ ಕನಸಾಗಿರುತ್ತೆ. ಬಟ್ ಬಹಳಷ್ಟು ಜನ I A S ಮಾಡಬಹುದು ಮತ್ತು ಬಹಳಷ್ಟು ಜನ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಎಕ್ಸೆಲ್ ಆಗಬಹುದು, ಪಾಸ್ ಆಗಬಹುದು ಅನ್ನೋದನ್ನು ಇವತ್ತು ಇವತ್ತಿನ ಎಪಿಸೋಡಲ್ಲಿ ಹೇಗೆ ಅದು ಸಾಧ್ಯ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ವಿನಾಯಕರು ಬಂದಿದ್ದಾರೆ. ಅವರು ತಮ್ಮ I A S ಜ್ಞಾನಿ ಅನ್ನುವಂಥ ಕೋಚಿಂಗ್ ಸೆಂಟರ್ನ ಕಳೆದ ಐದು ವರ್ಷಗಳಿಂದ ಆನ್ಲೈನ್ ಮೂಲಕ ನಡೆಸ್ತಾ ಇದ್ದರು. ಈಗ ಅವರು ಅದನ್ನು ಫಿಸಿಕಲ್ ಫಾರ್ಮ್ಗೆ ತಂದು ಆಫೀಸೆಲ್ಲ ಮಾಡಿಕೊಂಡು ಇದನ್ನು ಬೆಂಗಳೂರಿನ ಮಲ್ಲತ್ತಹಳ್ಳಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅವರು ಮತ್ತು ಅವರ ಸ್ನೇಹಿತರಾಗಿರುವಂಥ ಮಧುನಂದನ್ ಅವರು. ಅವರು ಒಂದು ಯೂನಿಕ್ ಅಪ್ರೋಚ್ ಏನು ಮತ್ತು I A S pass ಮಾಡಬೇಕು ಅಂದರೆ ಏನೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು, ಏನೆಲ್ಲ ತಿಳ್ಕೊಂಡಿರ್ಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ನಾನು ವಿನಾಯಕ್ ಅವ್ರ ಜೊತೆಗೆ ಮಾತಾಡ್ತೀನಿ. ವಿನಾಯಕ್ ಅವರೇ, ಮೊದಲನೇದಾಗಿ I A S ಜ್ಞಾನಿ ಬಗ್ಗೆ ನಾನೊಂದು ಸ್ವಲ್ಪ ಹೇಳಿದೆ, ನೀವು ಇನ್ನೂ ಚೂರು ಹೇಳ್ಬೋದು ಮತ್ತು ಯಾಕೆ ನೀವು ಇದನ್ನು ಶುರು ಮಾಡಬೇಕು ಅಂತ ನಿಮ್ಗೆ ಅನಿಸ್ತು? ಯಾಕೆ ಅಂದರೆ ಈ ಇಬ್ಬರೂ ವ್ಯಕ್ತಿಗಳು ಡೈರೆಕ್ಟರ್ಸು ತುಂಬ ಹೈಲಿ ಕ್ವಾಲಿಫೈಡ್. ಇವರು ವಿನಾಯಕ್ ಅವರು B M S, P G D M, M B A ಮತ್ತು ಎಮ್ ಎ ಇಷ್ಟೊಂದು ಕ್ವಾಲಿಫಿಕೇಷನ್ ಮಾಡಿದ್ದಾರೆ ಮತ್ತು ಅವರು ಸ್ವತಃ ಒಬ್ಬ ಉದ್ಯೋಗಿ ಕೂಡ ಅಲ್ವಾ?
ಹೌದು ಸರ್.
ಎಲ್ಲಿ ಕೆಲಸ ಮಾಡ್ತೀರಿ ನೀವು?
ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಫುಲ್ ಟೈಮ್ ಇದನ್ನೇ ಮಾಡ್ತಾಯಿದ್ರಿ.
ಸೊ ಈಗ ಹೌದು.
ಯಾಕೆ I A S ಜ್ಞಾನಿ ಶುರು ಮಾಡ್ಬೇಕು ಅನ್ನಿಸ್ತು ನಮಗೆ?
So U P S C focused coaching centre ಬೇಕು ಅಂತ. ಸೊ ನೀವು ಹಲವಾರು ಕೋಚಿಂಗ್ ಸೆಂಟರ್ ನೋಡಿರ್ತೀವಿ ನಾವು, ಬಟ್ ಮಿಕ್ಸ್ಡ್ ಇರುತ್ತೆ, K A S, U P S C, ಹಲವಾರು ಗ್ರೂಪ್ ಸಿ, ಗ್ರೂಪ್ ಡಿ ಎಕ್ಸಾಮ್ಸ್ಗೆ. But focus to U P S C ಒಂದು ಸೆಂಟರ್ ಬೇಕು ಅಂತ ಅನ್ನಿಸ್ತು. And we need to follow the U P S C syllabus focused ಆಗಿ ಒಂದು U P S C centre open ಮಾಡಬೇಕು. And we need to give that in the affordable price ಅಂತ. ಗ್ರಾಮೀಣ ಭಾಗದ ಸ್ಟೂಡೆಂಟ್ಸ್ಗಾಗಿರ್ಬೋದು, ಯಾರಿಗೆ ಇಂಗ್ಲೀಷ್ ಅನ್ನೋ ಭಯ ಏನಿದೆ ಅದೆಲ್ಲ ಹೋಗ್ಲಾಡಿಸಿ ಒಂದು ಯುನಿಕ್ ಅಪ್ರೋಚ್ ತೊಗೊಂಡು U P S C coaching ಕೊಡಬೇಕು. And in the practical time, ಈಗ ಒನ್ ಆರ್ ಟೂ ಇಯರ್ಸ್ವರೆಗೂ ನಾವು ವೆಯ್ಟ್ ಮಾಡೋದು ಬೇಕಾಗಿಲ್ಲ. ಸೊ ಈಗ ಯು ಪಿ ಎಸ್ ಸಿ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಸೆವೆನ್ ಟು ಏಯ್ಟ್ ಮಂತ್ಸ್ ನಾವು ಕೋಚಿಂಗ್ ಕೊಡ್ತೀವಿ ಅವ್ರಿಗೆ. ಸೊ ನೆಕ್ಸ್ಟ್ ಅವರು ಎಕ್ಸಾಮ್ ಅಪಿಯರ್ ಆಗ್ಬೋದು. ಸೊ ಆ ಥರ ಯುನಿಕ್ ಅಪ್ರೋಚ್ ಇಟ್ಕೊಂಡು we have a seven is to seven is to seven formula ಅಂತ. For seven months we will be having seventy five thousand of fees and will be having seventy students.
Okay okay
One batch is restricted only ಎಪ್ಪತ್ತು ಜನನ ಮಾತ್ರ ತಗೊಳ್ಳೋದು. One to one men mentorship ಇರುತ್ತೆ ನಮಗೆ. ಯಾವಾಗ ಬೇಕಾದ್ರೂ ಫ್ಯಾಕಲ್ಟಿಗೆ ಪರ್ಸ್ನಲಾಗಿ ವಾಟ್ಸಪ್ ಮೆಸೇಜ್ ಮಾಡ್ಬೋದು, ಡೌಟ್ಸ್ ಕ್ಲಿಯರ್ ಮಾಡ್ಕೋಬೋದು. Seventy members including online and offline. So online obviously ನಾವು ತುಂಬ ಜನರಿಗೆ ಆಕ್ಸೆಸ್ ಕೊಡ್ಬೋದು, ಬಟ್ ನಾವು ಕೊಡಲ್ಲ, because we ನಮಗೆ one to one mentorship difficult ಆಗ್ತಾ ಹೋಗುತ್ತೆ.
correct correct
So we will restrict to seventy students and will focus they need to clear the U P S C. And only one batch we have.
okay ವರ್ಷಕ್ಕೊಂದು ಬ್ಯಾಚ್.
ನಮ್ಮ ಹತ್ರ ಮಲ್ಟಿಪಲ್ ಬ್ಯಾಚ್ ಇಲ್ಲ, only one batch we have. We don't have multiple batch. So ನಾವು ಏನಾಗುತ್ತೆ, ನಮ್ಮ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಯಾರು ಅಡ್ಮಿಷನ್ ತಗೊಂಡಿರ್ತಾರೆ ಸೆವೆಂಟಿ ಮೆಂಬರ್ಸ್, ಅವ್ರ ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಇರುತ್ತೆ.
ಈಗ ಹೊಸ ಬ್ಯಾಚ್ ಯಾವಾಗ ಶುರು ಆಗ್ತದೆ ನಿಮ್ಮದು?
ಸೊ ಆಗಸ್ಟಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅಡ್ಮಿಷನ್ಸ್ ನಡೀತಾ ಇದೆ. ಸೊ ಅಡ್ಮಿಷನ್ಸಲ್ಲಿ ಎಕ್ಸ್ಪೆಷಲಿ ನಮಗೆ ವಾವ್ ಫ್ಯಾಕ್ಟರ್ ಏನು ಅನಿಸಿದ್ದು ಅಂದರೆ, who are pursuing degree, ಇನ್ನೂ ಡಿಗ್ರಿ ಮಾಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಆಸೆ ಇದೆ U P S C exam clear ಮಾಡಬೇಕು, I need to be a civil servant ಅಂತ. ಸೊ ಅಂಥವ್ರು ಕಾಲೇಜಲ್ಲಿ ಪರ್ಮಿಷನ್ ಕೇಳಿಕೊಂಡು ನಮ್ಮ ಹತ್ರ ಪರ್ಸ್ನಲಾಗಿ ಪ್ರಿನ್ಸಿಪಾಲ್ ಹತ್ರ ಕಾಲ್ ಮಾಡಿಸಿ ನಾವು ಅವ್ರ ಜೊತೆ ಮಾತಾಡಿ we came to understanding, ಅವ್ರು ಅವ್ರ ಕೋಚಿಂಗ್ ಸೇರ್ಕೊಂಡಿದ್ದಾರೆ. So that is a very good process.
Yes, so ನಮ್ಮ ವಿನಾಯಕರು ಹೇಳಿದ ಹಾಗೆ ಸೆವೆಂಟಿ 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 ಅನ್ನೋ ಅಪ್ರೋಚ್, ಸೆವೆಂಟಿ ಫೈವ್ ಅನ್ನೋ ಅಪ್ರೋಚನ್ನು ಹೇಳಿದೆ. ಅಂದರೆ ಎಪ್ಪತ್ತ ಎಪ್ಪತ್ತು ವಿದ್ಯಾರ್ಥಿಗಳು,
ಎಪ್ಪತ್ತು ವಿದ್ಯಾರ್ಥಿಗಳು, ಏಳು ತಿಂಗಳು, ಎಪ್ಪತ್ತೈದು ಸಾವಿರ ಫೀಸ್.
ಎಪ್ಪತ್ತೈದು ಸಾವಿರ ಫೀಸ್. ಈ ಎಪ್ಪತ್ತೈದು ಸಾವಿರ ಫೀಸ್ ಇದೆಯಲ್ಲ, ನನಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಇದು ತುಂಬ ಕಾಂಪಿಟೇಟಿವ್ ಆಗಿದೆ. ಬೇರೆ ಸೆಂಟರ್ಗಳಿಗೆ ಹೋಲಿಸಿದರೆ ಇದು ರೀಸ್ ತುಂಬ ರೀಸನೇಬಲ್ ಆಗಿದೆ ಅಂತ ಅನ್ಸುತ್ತೆ. ಕರೆಕ್ಟಾ ವಿನಯ್?
ಖಂಡಿತ ಸರ್, ಯಾಕಂದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ಮೈಂಡಲ್ಲಿ ಇಟ್ಕೊಂಡು ನಾವು ಮಾಡಿರೋದು. And we have a lot of benefits. ಎಪ್ಪತ್ತೈದು ಸಾವಿರ ನಾನು ಏನಂದೆ, ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡೂ ಆಕ್ಸೆಸ್ ಕೊಡ್ತೀವಿ ಸ್ಟೂಡೆಂಟ್ಸ್ಗೆ.
ಎರಡು ಆಕ್ಸೆಸ್ ಕೊಡ್ತಾರೆ.
ಸೊ ಅವ್ರು ಒಂದು ಕ್ಲಾಸ್ ಮಿಸ್ ಆಯಿತು ಅಂದ್ರೆ ಆನ್ಲೈನಲ್ಲಿ ಹೋಗಿ ನೋಡ್ಕೋಬೋದು.
ಅದ್ರ ಜೊತೆಗೆ ಇನ್ನೂ ಒಂದು ಏನಂದರೆ ಖುಷಿ ಸುದ್ದಿ, ನಮ್ಮ Gaurish Akki Studio ವಿಡಿಯೋನ ನೋಡಿ ಅಪ್ರೋಚ್ ಆದವ್ರಿಗೆ ಅವರು ಐದು ಸಾವಿರ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಕರೆಕ್ಟಾ?
ಖಂಡಿತ ಸರ್, it's a pleasure. ಖಂಡಿತ.
Yes, thank you. So ಇದು I A S ಜ್ಞಾನಿ ಬಗ್ಗೆ ಒಂದು ಕಿರು ಮಾಹಿತಿಯನ್ನು ಕೊಟ್ವಿ. ಆದರೆ ಈಗ ನಾನು ಒಂದಷ್ಟು ಪ್ರಶ್ನೆಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಥರ ಪ್ರಶ್ನೆಗಳನ್ನ ಕೇಳುವ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇದಾಗಿ, ಈಗ ಬಹಳಷ್ಟು ಜನ I A S ಮಾಡ್ಬೇಕು ಅಂದ್ಕೊಂಡವ್ರು ಏನು ಅನ್ಕೋತಾರೆ, I A S ಕಷ್ಟ ಆಗುತ್ತೆ, ಕೆ ಎ ಎಸ್ ಮಾಡೋಣ ಅನ್ಕೊಂಡ್ಬಿಡ್ತಾರೆ. ಕೆ ಎ ಎಸ್ ಮಾಡ್ಬೇಕು ಅಂದ್ಕೊಂಡವರು ಎ ಸಿ ಆಗೋದು ಬೇಡ, ಏನೋ ಒಂದು ಯಾವುದೋ ಒಂದು ಸಿಕ್ಬಿಡ್ಲಿ ಅಂತ ಅನ್ಕೋತಾರೆ. ಇನ್ನು ಕೆಲವೊಬ್ಬರು I P S ಮಾಡ್ಬೇಕು ಅನ್ಕೊಂಡವರು ಇನ್ಸ್ಪೆಕ್ಟರ್ ಹುದ್ದೆಗೆ ಸ್ಯಾಟಿಸ್ಫೈ ಆಗಿಬಿಡ್ತಾರೆ. ಇನ್ಸ್ಪೆಕ್ಟರ್ ಆಗ್ಬೇಕು ಅನ್ಕೊಂಡವರು ಪಿ ಸಿ ಹುದ್ದೆಗೆ ಸ್ಯಾಟಿಸ್ಫೈ ಆಗ್ಬಿಡ್ತಾರೆ. ಅಂದರೆ ನಾನು ಹೇಳ್ತಾ ಇರೋದು ಯಾವುದು ಚಿಕ್ಕದು ದೊಡ್ಡದು ಅಂತ ಹೇಳ್ತಾ ಇಲ್ಲ, ಆದರೆ ನಿಮ್ಮ ಫುಲ್ ಪೊಟೆನ್ಷಿಯಲ್ನ ಯೂಸ್ ಮಾಡ್ಕೊಳ್ಳುವಂಥ ಒಂದು ಹುದ್ದೆ ಸಿಗಬೇಕಲ್ವಾ ಅಲ್ವಾ?
ಹೌದು.
ಆ ದೃಷ್ಟಿಯಿಂದ ನೀವು ತುಂಬ ದೊಡ್ಡ ಕನಸನ್ನು ನೀವು ತೋರಿಸ್ತಾ ಇದ್ದೀರಾ, I A S ಅನ್ನೇ ನೀವು ಟಾಪಲ್ಲಿ ಇರೋದನ್ನು ತೋರಿಸ್ತಾ ಇದ್ದೀರಾ. ಸೊ ಈ ಥರ ವಿದ್ಯಾರ್ಥಿಗಳು ಚಿಕ್ಕದಾಗಿ ಸೆಟ್ಲ್ ಆಗ್ಬೇಕು ಅನ್ಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ವಿನಾಯಕ್ ಅವರೇ?
ಯಾ ಸರ್, ನಾನು ಮೆನ್ಷನ್ ಮಾಡ್ದಂಗೆ our institute completely dedicated to U P S C. ತುಂಬ ಜನ ಸಿವಿಲ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ತಾರೆ, U P S C K A S mindset ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ನಾವು ಹಲವಾರು ಒಪಿನಿಯನ್ಸ್ಗೆ ಪ್ರಾಪರ್ ಸ್ಟ್ರಾಟಜಿ, ಮೆಂಟರ್ಶಿಪ್ ಇಲ್ಲದೆ ಹಲವಾರು ಔಟ್ಸೈಡ್ ಒಪಿನಿಯನ್ಸಿಗೆ ಒಳಗಾಗ್ತೀವಿ, ಅವರು ಕಾನ್ಫಿಡೆಂಟ್ ಲೂಸ್ ಮಾಡ್ಕೊತಾರೆ. ಯಾವಾಗ ಅವ್ರ ಫ್ರೆಂಡ್ ಫೇಲ್ ಆಗಿರೋದು ನೋಡ್ತಾರೆ, ಬೇರೆ ಯಾರೋ ಕ್ಲಿಯರ್ ಮಾಡದೇ ಇರೋದು ನೋಡ್ತಾರೆ. ಸೊ ಆಗ ನಾವು ತುಂಬ ಎಕ್ಸಾಂಪಲ್ಸ್ ನೋಡಿದ್ದೀವಿ. ಇಂಜಿನಿಯರಿಂಗ್ ಮಾಡಿರೋರು, ತುಂಬ ಹೈಲಿ ಕ್ವಾಲಿಫೈಡ್ ಆಗಿರೋರು, ಎಮ್ ಟೆಕ್ ಮಾಡಿರೋರೆಲ್ಲ P C, S D A ಆ ಹುದ್ದೆಗಳಿಗೆ ಫಿಕ್ಸ್ ಆಗ್ತಾರೆ. ಆ ಹುದ್ದೆಗಳು ಕಮ್ಮಿ ಅಂತ ಹೇಳ್ತಿಲ್ಲ, ಬಟ್ ಆ ಎಲಿಜಿಬಿಲಿಟಿ ಗೋರ್ಮೆಂಟ್ ಒಂದು ಎಲಿಜಿಬಿಲಿಟಿ ಸೆಟ್ ಮಾಡಿರುತ್ತೆ. ನಿಮಗೆ P C S D A ಆಗಬೇಕಂದ್ರೆ you need to be twelfth pass.
Yes,
So why engineering ಮಾಡಿಕೊಂಡು ಮಾಡೋ ಬದಲು ಟ್ವೆಲ್ತ್ ಪಾಸಾಗಿ ಮಾಡ್ಬೋದಿತ್ತಲ್ಲ.
correct.
So ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ ಅವನಿಗೆ ಆ ಹುದ್ದೆ ತಗೋಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ. ಸೊ ಬೇರೆ ಎಕ್ಸಾಮ್ಸ್ಗೆ ಟ್ರೈ ಮಾಡ್ತಾಯಿದ್ರು, ಅದು ಯಾವಾಗ ಅದು ಅಚೀವ್ ಮಾಡೋಕ್ಕಾಗಿಲ್ಲ, ಏನು ಬಂತು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅವ್ರು he respected and it took. So that is good, but you need to always focus higher focus ಮಾಡಬೇಕು ಅಂತ ಹೇಳ್ತೀನಿ.
Yes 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 yes
ನೀವು ಯಾವಾಗ ಫಸ್ಟ್ ರ್ಯಾಂಕ್ ಫಸ್ಟ್ ರ್ಯಾಂಕಿಗೆ ಫೋಕಸ್ ಮಾಡ್ತೀರಾ, at least fifty fortieth rank ಬರುತ್ತೆ. ನಾವು ಕ್ಲಿಯರ್ ಮಾಡಬೇಕು ಅಂತ ಫೋಕಸ್ ಮಾಡಿದಾಗ ಶಾರ್ಟ್ ಲಿಸ್ಟೇ ಆಗಲ್ಲ ನಾವು.
exactly. ಬಾ
So dream high and target high ಇರಬೇಕು.
ಎಸ್, ಚಂದ್ರನೇ ಬೇಕು, ಚಂದ್ರನೇ ಬೇಕು ಅಂದರೆ ನಕ್ಷತ್ರ ಆದರೂ ಸಿಗುತ್ತೆ ಅಂತೆ. ಸೊ ನೀವು ನಕ್ಷತ್ರ ಸಿಕ್ಕರೆ ಸಾಕು ಅಂದ್ರೆ ನಿಮಗೇನು ಸಿಗಲ್ಲ ಅನ್ನೋದು. ಸೊ ಭಾಳ ಒಳ್ಳೆ ಮಾತನ್ನು ನಮ್ಮ ವಿನಾಯಕ್ ಅವರು ಹೇಳಿದರು. ಈಗ ಎರಡನೇದು ಬರುವಂಥದ್ದು ಈ ಒಂದು ಶಾರ್ಟ್ ಸೈಟೆಡ್ನೆಸ್ ಅಂತನ್ನಿ ಅಥವಾ ಈ ಒಂದು ನ್ಯಾರೋ ಮೈಂಡೆಡ್ನೆಸ್ ಅನ್ನಿ ಇನ್ ಟರ್ಮ್ಸ್ ಆಫ್ ವಿಷನ್, ಇದಕ್ಕೆಲ್ಲ ಒಂದಷ್ಟು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ಗಳು ಕೂಡ ಕಾರಣ ಆಗಿರ್ತವೆ. ನಮ್ಮ ಸುತ್ತಮುತ್ತ ಪರಿಸರ, ಈಗ ಒಂದು ಗೌರ್ಮೆಂಟ್ ನೌಕರಿ ಸಿಕ್ಕರೆ ಸಾಕು ಅನ್ನೋದಿದೆಯಲ್ಲ, ಅದೊಂದು ಅದೇ ಭಾಗ್ಯ ಅನ್ನೋದು, ಅದು ಭಾಳ ತಪ್ಪು ಒಂದು ಗ್ರಹಿಕೆ. ಸೊ ಈ ಥರ ತಪ್ಪು ಗ್ರಹಿಕೆಗಳಿಗೆ, ಈ ಥರ ಒಂದು ಶಾರ್ಟ್ ಸೈಟೆಡ್ನೆಸ್ಸಿಗೆ ಕಾರಣ ಏನು ಅಂತಂದರೆ, ಒನ್ ಆಫ್ the reasons ನನಗನ್ನೋ ಅನ್ನೋ ಹಾಗೆ ಕನ್ನಡ ಮೀಡಿಯಮ್ಮಿಂದ ಬಂದು ಬಂದಿರುವಂಥವ್ರು.
ಹೌದು.
ಕನ್ನಡ ಮೀಡಿಯಮಿಂದ ಬಂದು ನಾನು I A S ಯಾಕೆ ಟ್ರೈ ಮಾಡಲಿ, ಚಿಕ್ಕದೇನೋ ಮಾಡ್ಕೊಂಬೋಣ ಅಂತ ಅನ್ಕೋತಾರೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ವಿನಾಯಕ್?
ಸೊ ಫಸ್ಟ್ ಪಾಯಿಂಟ್ ನೀವು ಮೆನ್ಷನ್ ಮಾಡಿ ತಗೊತೀನಿ. ಯಾಕಂದರೆ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳಿದ್ರು, ಕನ್ನಡ ಇಂಗ್ಲೀಷ್ ಮೀಡಿಯಮ್ಗೆ ಅಂತ. ಸೊ ಯು ಪಿ ಎಸ್ ಸಿಲಿ ಆ್ಯಕ್ಚುಯಲ್ ಅವ್ರು ಬಂದು ಅಲ್ಲಿ ಪ್ರಾಕ್ಟಿಕಲಾಗಿ ಆನ್ಸರ್ ಸ್ಕ್ರಿಪ್ಟ್ಸ್ ನೋಡಲಿ, ಪ್ರೀವಿಯಸ್ ಸ್ಟೂಡೆಂಟ್ಸ್ ಬರೆದಿರೋ ಆನ್ಸರ್ ಸ್ಕ್ರಿಪ್ಟ್ಸ್ ಇರುತ್ತೆ, ಯಾರು ಕ್ಲಿಯರ್ ಮಾಡಿರ್ತಾರೆ. ಸೊ ಅಲ್ಲಿ ನಿಮ್ಗೆ ಹೈ ಲೆವೆಲ್ ಇಂಗ್ಲೀಷ್ ಎಲ್ಲೂ ಇಲ್ಲ ಅಲ್ಲಿ. ಸೊ ಏನಾಗುತ್ತೆ, ಯಾರು ನಾವು ಶೇರ್ ಮಾಡ್ಕೊಂಡಾಗ ಯು ಪಿ ಎಸ್ ಸಿ ಆಗ್ತೀನಿ, I A S I P S ಆಗ್ತೀನಿ ಅಂತ ಜಾಸ್ತಿ ಜನದಿಂದ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬರಲ್ಲ. ಸೊ ಅದೆಲ್ಲ ತುಂಬ ಕಷ್ಟ ಇರುತ್ತೆ, ಯಾವ ಥರ ನೀನು ಕ್ಲಿಯರ್ ಮಾಡ್ತೀಯಾ ಅನ್ನೋ ನೆಗೆಟಿವ್ ಒಪಿನಿಯನ್ಸ್ ಬರುತ್ತೆ. ಸೊ ಇಂಗ್ಲೀಷ್ ಅನ್ನೋದು ಪ್ರಿಲಿಮ್ಸು ಎಕ್ಸಾಮಿನೇಷನ್ ಏನಿದೆ ನಿಮ್ಗೆ ಅಲ್ಲಿ ಇಂಗ್ಲೀಷ್ ಆಮೇಲೆ ಹಿಂದಿಲಿ ಕ್ವಶನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಮೇನ್ಸ್ ಎಕ್ಸಾಮ್ ಏನಿದೆ, ಆಮೇಲೆ ನಿಮಗೆ ಇಂಟರ್ವ್ಯೂಲಿ ನಿಮಗೆ ಕನ್ನಡದಲ್ಲಿ ಇಂಟರ್ವ್ಯೂ ತಗೊಳ್ಳೋ ಅವ- ಅವಕಾಶ ಇದೆ. ಕನ್ನಡದಲ್ಲಿ ನೀವು ಇಂಟರ್ವ್ಯೂ ಕೊಡ್ಬೋದು. ಬಟ್ ನನ್ನ personal opinion and suggestion as a well wisher ಏನು ಹೇಳ್ತೀನಿ ಅಂದರೆ, ಈಗಿನ ಕಾಲದಲ್ಲಿ it will be good if you know some English. ಗೊತ್ತಿಲ್ಲ ಅಂದರೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ಖಂಡಿತ ಅದನ್ನು ಹೇಳ್ಕೊಡ್ತೀವಿ. ಸೊ ಎಷ್ಟು ಬೇಕು ಇಂಗ್ಲೀಷ್ ಅಷ್ಟು ಕಲಿಬೇಕಾಗುತ್ತೆ. ಸೊ ನೀವು ಜಸ್ಟ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ಯಾರು ಅವ್ರು ಸೆಲೆಕ್ಟ್ ಆಗಿ ಆಫೀಸರಾಗಿ ಹೋಗ್ತಾರೆ, ಒಂದು ಡಿಸ್ಟಿಕ್ ಕಮಿಷನರಾಗಿ ಹೋಗ್ತಾರೆ ಒಂದು ಡಿಸ್ಟಿಕ್ಕಿಗೆ ಅಂದ್ಕೊಳ್ಳೋಣ. So how he will read the Supreme Court order? Supreme Court order ನಿಮಗೆ ಕನ್ನಡದಲ್ಲಿ ಬರಲ್ಲ. ಸೊ ಹೇಗೆ ಸುಪ್ರೀಂ ಕೋರ್ಟ್ ಆರ್ಡರ್ನ ನೋಡ್ತೀರಾ? ಯಾವುದಾದ್ರೂ ಒಂದು ಪೇಪರ್, ನ್ಯೂಸ್ ಪೇಪರ್ ಆರ್ಟಿಕಲ್ನ ನಿಮಗೆ ತಂದು ಕೊಡ್ತಾರೆ, ಯಾವುದೋ ಒಂದು ಪ್ರಾಬ್ಲಮ್ ಮೆನ್ಷನ್ ಆಗಿರೋದು ಅವ್ರ ಡಿಸ್ಟಿಕಲ್ಲಿ, ಯಾವ ಥರ ಅದನ್ನು ಗ್ರಹಿಸ್ತೀರಾ? ಸೊ ಇದನ್ನೆಲ್ಲನೂ ನೀವು ಕಂಬೈನ್ ಮಾಡಿದಾಗ ಮಿನಿಮಮ್ ನಾಲೆಡ್ಜ್ ಇರಬೇಕಾಗುತ್ತೆ. ಸೊ Confident ಬಂದಾಗ ನಮ್ಮ ಟ್ರೈನಿಂಗ್ ಜೊತೆಗೆ ನಿಮಗೆ ಏನು ಬೇಕೋ ಅದನ್ನು ಫೋಕಸ್ಡಾಗಿ ತಗೋಗ್ಬೇಕು.
Exactly.
English is not difficult.
Okay, ನೀವು yeah English is not difficult. English ಒಂದು ಭಾಷೆ ಅಷ್ಟೇ, ಇಂಗ್ಲೀಷ್ ನಿಮ್ಮ ಜ್ಞಾನದ ಸಂಕೇತ ಏನಲ್ಲ. ಎರಡನೇದು ಸಿಂಪಲ್ ಇಂಗ್ಲೀಷ್ ಅಂತ ಹೇಳಿದ್ರಲ್ಲ ನೀವು, ಸೊ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಕೊಡ್ಬೋದಾ? ಈಗ ನಮಗೆ ಇಂಗ್ಲೀಷ್ ಅಂದ ತಕ್ಷಣ ನಾವು ತುಂಬ ಹೈ ಲೆವೆಲ್ ಇಂಗ್ಲೀಷ್ ಯೋಚನೆ ಮಾಡ್ತೀವಿ, ಆಮೇಲೆ ಶೇಕ್ಸ್ಪಿಯರ್ ಥರ ಬರೀಬೇಕು ಅಥವಾ ಆ ಥರದ ಯೋಚನೆ ಬರುತ್ತೆ. ಈ ಸಿಂಪಲ್ ಇಂಗ್ಲೀಷ್ ಅಂದರೆ ಏನು ವಿನಾಯಕ್ ಅವರೇ? ಹೇಗೆ ಮೀನ್ ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಯಾರು ಬೇಕಾದರೂ ಅದನ್ನು ಕಲಿಬಹುದಾ ಅನ್ನೋದು ಪ್ರಶ್ನೆ.
ಖಂಡಿತ ಸರ್. ಇವಾಗ ಏನಾಗುತ್ತೆ, ಒಂದು ಕ್ವಶನ್ ತಗೊಳ್ಳೋಣ, U P S C pattern ಒಂದು ಕ್ವಶನ್ ತಗೊಳ್ಳೋಣ, ಬ್ರಿಟಿಷ್ ಬಗ್ಗೆ ಬರೀರಿ ಅಂತ ಇರುತ್ತೆ. ಸೊ ಈ ಥರ ಡೈರೆಕ್ಟ್ ಕೇಳಲ್ಲ, ಬಟ್ ಫಾರ್ ಎಕ್ಸಾಂಪಲ್ ಬ್ರಿಟಿಷ್ ಬಗ್ಗೆ ಬರೀರಿ ಅಂತ ಕೇಳುತ್ತೆ. ಸೊ ನಿಮಗೆ ಇಂಗ್ಲೀಷ್ ಎಮ್ ಎ ಇಂಗ್ಲೀಷ್ ಮಾಡಿರೋರ್ಗಾಗಲಿ, ಬೇರೆ ಏನಾದ್ರು ಇಂಗ್ಲೀಷ್ ಮಾಡಿರೋರ್ಗಾಗಲಿ, ನಿಮ್ಗೆ ಒಳ್ಳೊಳ್ಳೆ ಸೆಂಟೆನ್ಸ್ ಬರೀಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇಲ್ಲಿ ಪಾಯಿಂಟ್ಸ್ ಮೆನ್ಷನ್ ಮಾಡಬೇಕು. ಬ್ರಿಟಿಷ್ ಯಾವಾಗ ಬಂದರು ಭಾರತಕ್ಕೆ? Sixteen zero eight. British came to India in sixteen zero eight. The first person is William Hawkins. ಆ ಥರ ನೀವು ಪಾಯಿಂಟ್ಸ್ ಬರೆದ್ರೆ ಸಾಕು. ಆಮೇಲೆ ನಿಮಗೆ complete English, because, thus, therefore, likely, ಆ ಥರ ಕನೆಕ್ಟಿಂಗ್ ವರ್ಡ್ಸ್ ಏನಿದೆ ಅದನ್ನು ತುಂಬ ಇಲ್ಲಿ ಫೋಕಸ್ಡಾಗಿ ಮಾಡಲ್ಲ. ಆ ಥರ ಬರೆದ್ರೆ ಒಳ್ಳೇದಿರ್ಬೋದು, ಬಟ್ ತುಂಬ ಫೋಕಸ್ಡಾಗಿ ಕನೆಕ್ಟಿಂಗ್ ವರ್ಡ್ಸೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಪಾಯಿಂಟ್ಸ್ ಮೆನ್ಷನ್ ಮಾಡಿರ್ಬೇಕು ನೀವು. ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ ಅದನ್ನು ಹೈಲೈಟ್ ಮಾಡಿ. ಜಿಯೋಗ್ರಫಿ ಬಂದರೆ ಯಾವುದಾದ್ರು ಒಂದು ಮ್ಯಾಪ್ ಹಾಕಿ, ಯಾವುದಾದ್ರೂ ಒಂದು ಕ್ವಶನ್ ಕೇಳಿದರೆ ರಿಲೇಟೆಡ್ ಮ್ಯಾಪ್. ಇವಾಗ ಯಾವುದಾದ್ರೂ ಹರಪ್ಪ ಸಿವಿಲೈಸೇಷನ್ ಎಲ್ಲ, ಹಿಂದೂ ನಾಗರಿಕತೆ ಎಲ್ಲ ಆಯಿತು, ಸಿಂಧು ನಾಗರಿಕತೆ ಅಂದರೆ ಮ್ಯಾಪಲ್ಲಿ ಮೆನ್ಷನ್ ಮಾಡಿ. ಈ ಥರ ಇನೋವೇಟಿವ್ ಆಗಿ ಬರೆಯೋದ್ರಿಂದ ಅವರು ಕ್ಲಿಯರ್ ಮಾಡ್ಬೋದು. ಇಂಗ್ಲೀಷನ್ನೇ ಕಂಪ್ಲೀಟ್ ಇಂಗ್ಲೀಷ್ ಸೆಂಟೆನ್ಸ್ ಬೇಕಾಗಿಲ್ಲ. ಈ essay essays R complete ಮೇನ್ಸಿಗೆ ಬಂದಾಗ ಕಂಪ್ಲೀಟ್ ಎಸ್ಸೆ ಆನ್ಸರ್ ಬೇಕಾಗಿಲ್ಲ. Points wise is important.
S, ಆಮೇಲೆ ಕನ್ನಡದಲ್ಲಿ ಕೂಡ ಬರಿಬೋದಲ್ವ ನಾವು?
ಖಂಡಿತ ಕನ್ನಡದಲ್ಲಿ ಕೂಡ ಬರಿಬೋದು ಅವರು, ಕನ್ನಡದಲ್ಲಿ ಕೂಡ ಬರಿಬೋದು. ಪ್ರಿಲಿಮ್ಸ್ ಪ್ರಿಲಿಮ್ಸಲ್ಲಿ ಮಾತ್ರ ನಿಮಗೆ ಹಿಂದಿ ಆಮೇಲೆ ಇಂಗ್ಲೀಷಲ್ಲಿ ಕ್ವಶನ್ಸ್ ಇರುತ್ತೆ. ಮೇನ್ಸು ಕನ್ನಡದಲ್ಲಿ ಬರಿಬೋದು. ಇಂಟರ್ವ್ಯೂ ಕೂಡ ನೀವು ಕನ್ನಡದಲ್ಲಿ ಕೊಡ್ಬೋದು.
ಕನ್ನಡದಲ್ಲಿ ಕೊಡ್ಬೋದು. ಸೊ ಕನ್ನಡದಲ್ಲಿ ಕೊಡೋಕೆ ನಿಮ್ಗೆ ಆಪ್ಷನ್ ಇದೆ. ಆದರೆ ವಿನಾಯಕ್ ಅವ್ರೇನು ಹೇಳ್ತಾರೆ, ಅದು ಇಂಗ್ಲೀಷಲ್ಲಿ ಟ್ರೈ ಮಾಡಿ ಅಂತ, ಸಿಂಪಲ್ ಇಂಗ್ಲೀಷನ್ನು ಟ್ರೈ ಮಾಡಿ, ಯಾಕೆಂದರೆ ಮುಂದೆ ಕೂಡ ನಿಮಗೆ ಇಂಗ್ಲೀಷ್ ಬೇಕಾ ಅನ್ನೋ ದೃಷ್ಟಿಯಿಂದ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲ ನಂಗೆ ಬೇಡ ಅಂದರೆ ನೀವು ಕನ್ನಡದಲ್ಲೂ ಕೂಡ ಟ್ರೈ ಮಾಡ್ಬೋದು. That's yes.
ಖಂಡಿತ ಖಂಡಿತ ಸರ್, ಕನ್ನಡದಲ್ಲಿ ಕೂಡ ಬರಿಬೋದು.
ಓಕೆ, ಇನ್ನು ನಾವು U P S C syllabus ಬಗ್ಗೆ ಮಾತಾಡೋದಾದರೆ ವಿನಾಯಕ್ ಅವರೇ, ಇದ್ರ ಬಗ್ಗೆ ನಿಮ್ಮ ಅಪ್ರೋಚ್ ಹೇಗಿದೆ? Okay, U P S C syllabus ಅಂದ ತಕ್ಷಣ ನಾವು ಭಾಳಷ್ಟು ಸಲ ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ ಕೆಲವರು. ಓಕೆ, ನಾನು ಅದ್ರ ಬಗ್ಗೆ ಅಷ್ಟೊಂದು ಅಥಾರಿಟಿ ಅಲ್ಲ, ನಾನು ಕೇಳಿರೋದು ಹೇಳ್ತಾ ಇದ್ದೀನಿ. ಸೊ ಯಾವ ಅಪ್ರೋಚನ್ನು ನಾವು ಅಳವಡಿಸ್ಕೊಂಡ್ರೆ as far as U P S syllabus is concerned ನಮ್ಗೆ ಈಸಿ ಆಗುತ್ತೆ, ನಾವು ಪಾಸ್ ಮಾಡೋಕ್ಕಾಗುತ್ತೆ.
So N C R T is definitely a good source for ಬಿಗಿನರ್ಸ್ಗೆ good source ಇರ್ಬೋದು. But N C R T ಏನು ರೆಕಮೆಂಡ್ ಮಾಡ್ತಾರೆ, starting from class six to class twelfth ಓದಿ ಅಂತ ರೆಕಮೆಂಡ್ ಮಾಡ್ತಾರೆ. ಸೋಷಿಯಲ್ ಸ್ಟಡೀಸ್ ಎಲ್ಲ, ಹಿಸ್ಟ್ರಿ, ಸಿವಿಕ್ಸ್ ಎಲ್ಲ. ಬಟ್ ಅದನ್ನು ಓದಿ ಅವರು ಮುಂದಕ್ಕೆ ಆ ರೇಂಜಲ್ಲಿ ಕ್ವಶನ್ಸ್ ಇರಲ್ಲ ಅಲ್ಲಿ. ಸೊ ಅದು ಬೇಸಿಕ್ಸ್ ಕವರ್ ಮಾಡ್ಕೊಳಕ್ಕೆ ಹೇಳ್ತಾರೆ. But we will cover that in our ಕ್ಲಾಸಲ್ಲಿ ಕವರ್ ಮಾಡ್ತೀವಿ ನಾವು ಅದನ್ನು, ಏನೇನು ಬೇಕು ಅದನ್ನು. ಸಿಕ್ಸ್ಟೀನ್ದ ಟ್ವೆಲ್ತ್ವರೆಗೂ ಅವ್ರು ಕಂಬೈನ್ ಮಾಡಿ ಪ್ರಿಪೇರ್ ಆಗಿ ಆಮೇಲೆ ಓದೋ ನೆಸೆಸಿಟಿ ಇರಲ್ಲ. ಯಾರಿಗೆ ಹೇಳ್ತಾರೆ ಸಿಕ್ಸ್ ಟು ಟ್ವೆಲ್ತ್ ಅಂದರೆ, for example if is a commerce background, ಯಾವುದೋ ಬ್ಯಾಕ್ಗ್ರೌಂಡಲ್ಲಿ ಬಂದಿರ್ತಾರೆ, ಅವ್ರಿಗೆ ಹಿಸ್ಟ್ರಿ ಬಗ್ಗೆ ಏನೂ ಗೊತ್ತಿರಲ್ಲ, ಅವಾಗ ನೋಡಿ ಅಂತಾರೆ.
ಎಕ್ಸಾಕ್ಟ್ಲಿ, science background.
ಬಟ್ ನಮ್ಮಲ್ಲಿ I A S ಜ್ಞಾನಿಲಿ ಅದು ನೆಸೆಸಿಟಿ ಇಲ್ಲ ಅಂತೀನಿ. We will go from scratch. Exam ಏನು ಬೇಕು ಆ ಥರ ಯುನಿಕ್ ಅಪ್ರೋಚ್ ಇದೆ. ಸಿಲಿಬಸ್ನ ಕನ್ಸಿಡರ್ ಮಾಡಿ ಡಿಸೈನ್ ಮಾಡಿದ್ದೀವಿ ಅಪ್ರೋಚ್ನ. ಫಾರ್ ಎಕ್ಸಾಂಪಲ್, ನೀವು ಒಂದು ಮೈನ್ಸ್ ಅಲ್ಲಿ ಡಿಸ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಒಂದು ತಗೊಂಡ್ವಿ ಅಂದರೆ ಅದರಲ್ಲಿ ಸಬ್ ಟಾಪಿಕ್ಸ್ ಬರುತ್ತೆ. ಆ್ಯಸಿಡ್ ರೈನ್ ಆಗಿರ್ಬೋದು, ಸುನಾಮಿ ಆಗಿರ್ಬೋದು, ಅರ್ಥ್ಕ್ವೇಕ್ ಆಗಿರ್ಬೋದು, ಆ ಥರ different different topics based U P S C question ಬರುತ್ತೆ. ಯಾರೂ ಫಿಕ್ಸ್ಡ್ ಕೇಳಲ್ಲ. ಜನರಲ್ ನಾಲೆಜ್ ಬಗ್ಗೆ ಕೇಳೋದು ತುಂಬ ಕಮ್ಮಿ. ಅನಾಲಿಸಿಸ್ ಅಪ್ರೋಚ್ನ ಅವರು ಜಾಸ್ತಿ ಕೇಳ್ತಾರೆ. ಸೊ ಅದನ್ನು ಕಲ್ತ್ಕೊಂಡು and we have analyse previous year question ಪೇಪರ್ನೆಲ್ಲ ಪೂರ್ತಿ ಅನಲೈಸ್ ಮಾಡಿದ್ದೀವಿ. So we have design the very good syllabus which will help students ಅಂತ.
ವಂಡರ್ಫುಲ್. ಸೊ ಅದು ಇನ್ನು ಒಂದು ಎಕ್ಸಾಮಿನೇಷನ್ ಪಾಸ್ ಆಗಬೇಕು ಅಂತಂದರೆ ನೀವು ಮಾಕ್ ಟೆಸ್ಟ್ಗಳನ್ನ ತಗೊಳ್ಳೋದಿದೆಯಲ್ಲ, ಭಾಳ ಮುಖ್ಯ ಅಲ್ವಾ? ಸೊ ಅಂದರೆ ನೀವು ಎಕ್ಸಾಮಿನೇಷನ್ ಬರೆದ ಹಾಗೆ ಇರುತ್ತೆ, ಬಟ್ ನೀವು ನಿಜವಾದ ಎಕ್ಸಾಮಿನೇಷನ್ ಬರೀತಾ ಇರಲ್ಲ. ಬಟ್ ನಿಮ್ಮ ಶಕ್ತಿ ಏನು ಮತ್ತು ನಿಮ್ಮ ವೀಕ್ನೆಸ್ ಏನು ಅನ್ನೋದು ಅದ್ರಲ್ಲಿ ಗೊತ್ತಾಗುತ್ತೆ, ಕರೆಕ್ಟಾ?
ಹೌದು ಹೌದು.
ಸೊ ನಿಮ್ಮನ್ನು ನೀವು ಅನಲೈಸ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಆ ಥರ ನೀವೇನು ಮಾಡ್ತೀರಾ?
ಸೊ ನಮ್ಮ I A S ಜ್ಞಾನಿಲಿ ಪ್ಯಾಕೇಜ್ ಏನು ಹೇಳಿದೆ ನಾನು, ಅದರಲ್ಲಿ ಟೆಸ್ಟ್ ಸೀರೀಸ್ ಕೂಡ ಕವರ್ ಇದೆ. ತರ್ಟಿ ಫೈವ್ ಟೆಸ್ಟ್ ಸೀರೀಸ್ ಬರುತ್ತೆ, fifteen for prelims, twenty mains test series ಇರುತ್ತೆ. ಸೊ ಏನಕ್ಕೆ ಟೆಸ್ಟ್ ಸೀರೀಸ್ ಬೇಸಿಕಲಿ ಬರೀಬೇಕು ಅಂದರೆ, ಯಾವುದೇ ಎಕ್ಸಾಮ್ಸ್ ಆಗಲಿ, ಯು ಪಿ ಎಸ್ ಸಿ ಅಂತಲ್ಲ, ನಾವು ಯಾವುದೇ ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕಾದ್ರೂ ಅಟ್ಮಾಸ್ಫಿಯರಲ್ಲಿ ಒಂದು ಸಲ ನಾವು ಆಲ್ರೆಡಿ ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗಿದ್ರೆ ಎನ್ವೈರ್ಮೆಂಟ್ಗೆ ಎಕ್ಸಾಮಿನೇಷನ್ ಬರೋದು ಈಸಿ ಆಗುತ್ತೆ. ಸೊ ಮನೇಲಿ ನೀವು ತ್ರೀ ಅವರ್ಸ್ ಕೂತ್ಕೊಂಡು ಮೊಬೈಲೆಲ್ಲ ಸೈಡ್ಗಿಟ್ಟು ತ್ರೀ ಅವರ್ಸ್ ಕೂತ್ಕೊಂಡು ನೀವು ಒಂದು ಪೇಪರ್ ಬರೀತೀರಾ ಅಂದರೆ ನೀವು ಅದನ್ನೇನೆ ಎಕ್ಸಾಮಲ್ಲಿ ರಿಪೀಟ್ ಮಾಡೋಕ್ಕೆ ಕಷ್ಟ ಆಗಲ್ಲ.
ಕರೆಕ್ಟ್.
ಯಾವಾಗ ಫಸ್ಟ್ ಟೈಮ್ ಎಕ್ಸಾಮಲ್ಲಿ ಎಲ್ಲ ತಲೇಲಿ ಇರುತ್ತೆ ಸೆಂಟೆನ್ಸಸ್, ಬಟ್ ಫಸ್ಟ್ ಟೈಮ್ ತಗೊಳ್ಳೋಗಿ ಅಲ್ಲಿ ರೀಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮ್ಗೆ ಅಲ್ಲಿ ವರ್ಡ್ ಕೌಂಟು ಅದೆಲ್ಲ ನಿಮಗೆ ಒಂದು ಐಡಿಯಾ ಬರುತ್ತೆ ಬರೆದಾಗ, ಯಾವ ಕ್ವಶನ್ಗೆ ಎಷ್ಟು ಟೈಮ್ ಕೊಡಬೇಕು, ನಾನು ಏನು ತಪ್ಪು ಮಾಡಿದ್ದೆ, ಇಂಪ್ರೂವ್ ಮಾಡ್ಕೊಬೋದು ನೀವು. ಸೊ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡೋದು mock test. So prelims, mains unique ಡಿಸೈನಲ್ಲಿ test series prepare ಮಾಡಿ ಅವ್ರು ಟೆಸ್ಟ್ ಸೀರೀಸ್ ತೊಗೊಬೋದು.
ಸೊ ಟೋಟಲ್ ಮೂವತ್ತ್ನಾಲ್ಕು ಟೆಸ್ಟ್ ಸೀರೀಸ್ ನೀವು ಮಾಡ್ತೀರಾ?
ಹೌದು, ಮೂವತ್ತೈದು ಟೆಸ್ಟ್ ಸೀರೀಸ್ ಇರುತ್ತೆ, ಫಿಫ್ಟೀನ್ ಪ್ರಿಲಿಮ್ಸ್, ಟ್ವೆಂಟಿ ಮೇನ್ಸ್ಗೆ ಇರುತ್ತೆ.
Okay okay. Interview test series ಇರಲ್ವಾ?
ಇಂಟರ್ವ್ಯೂಗೆ ನಿಮಗೆ ಮಾಕ್ ಇಂಟರ್ವ್ಯೂ ಇರುತ್ತೆ.
Mock interview, ಯಾ.
ಸೊ ಪ್ರಿಲಿಮ್ಸು ಮೇನ್ಸ್ ಆದಮೇಲೆ ಇಂಟರ್ವ್ಯೂಸ್ ಬರುತ್ತೆ.
ಹ್ಞೂ.
ಸೊ ಇಲ್ಲಿ ಇನ್ನೊಂದೇನು ಮೆನ್ಷನ್ ಮಾಡ್ತೀನಿ ಅಂದರೆ, if Mach interviews ನೀವು ತುಂಬ ಕಡೆ ಯೂಟ್ಯೂಬಲ್ಲಿ ನೋಡಿರ್ತೀರ, ತುಂಬ ಕಡೆ ಮಾಕ್ ಇಂಟರ್ವ್ಯೂ ಕೊಡ್ತಾ ಇರ್ತಾರೆ. ಸೊ ಆ ವೀಡಿಯೋಸ್ ಎಲ್ಲ it will be ಟ್ರೆಂಡಿಂಗಲ್ಲಿರುತ್ತೆ. ಸೊ ಅವ್ರು ಅಕಸ್ಮಾತ್ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದು ಪ್ರಿಲಿಮ್ಸ್ ಮೇನ್ಸ್ ಏನಾದ್ರು ಕ್ಲಿಯರ್ ಮಾಡಿದ್ರು ಅಂದರೆ, ಅವ್ರು ಎಲ್ಲಿ ಮಾಕ್ ಇಂಟರ್ವ್ಯೂ ತೊಗೋಬೇಕು ಅಂತ ಇಷ್ಟಪಡ್ತಾರೋ we will pay for them. Pay ಮಾಡಿ ನಾವು ಮಾಕ್ ಇಂಟರ್ವ್ಯೂ ಅವ್ರು ಎಲ್ಲಿ ಹೋಗ್ಬೇಕಂತಾರೋ they can give mock interview.
ಈಗ ಯೂಶ್ವಲಿ ನಾವು I A S ಅಂದ ತಕ್ಷಣ I A S I A S ಅಂತ ಅನ್ಕೋತೀವಿ. ಬಟ್ I A ಎಸ್ನಲ್ಲಿ ಬರೀ I A S examination ಇಲ್ಲ, I A ಎಸ್ನಲ್ಲಿ ಸುಮಾರು ಮೂವತ್ತೈದು ಎಕ್ಸಾಮ್ಗಳಿದೆಯಾ?
ಹೌದು, ಇಪ್ಪತ್ತಕ್ಕಿಂತ ಹೆಚ್ಚು ಇದೆ, ಇಪ್ಪತ್ತು.
ಇಪ್ಪತ್ತಕ್ಕಿಂತ I A ಎಸ್ಸಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಎಕ್ಸಾಮ್ ಇದೆ, ಎಕ್ಸಾಮಿನೇಷನ್ ಇದೆ. ನಮಗೆ ಗೊತ್ತಿರೋದು ಯಾವುದಾದ್ರು I A S, ಆಮೇಲೆ I P S, ಆಮೇಲೆ I F S, ಆಮೇಲೆ I R S, ಈ ಥರ ಸುಮಾರು ಎಕ್ಸಾಮಿನೇಷನ್ ಇದೆ. ಅಂದರೆ ನಿಮ್ಮ ರ್ಯಾಂಕಿಂಗಿಗೆ ತಕ್ಕಂತೆ ಮತ್ತು ನೀವು ಚೂಸ್ ಮಾಡ್ಕೊಳ್ಳೋದು ಇರ್ಬೋದು, ಅವೆರಡಕ್ಕೂ ತಕ್ಕಂತೆ ನಿಮ್ಮ ಕ್ಯಾಟಗರಿ ಬೇರೆ ಬೇರೆ ಆಗ್ತಾ ಹೋಗುತ್ತೆ, ಬದಲಾಗ್ತಾ ಹೋಗುತ್ತೆ. ಕೆಲವರು I A S ಮಾಡ್ತಾರೆ, ಕೆಲವರು I P S ಆಫೀಸರ್ಗಳಾಗ್ತಾರೆ, ಇನ್ನೂ ಕೆಲವರು ಬೇರೆ ಆಫೀಸರ್ಗಳಾಗ್ತಾರೆ. ಸೊ ನನ್ನ ಒಂದು ಪ್ರಶ್ನೆ ಏನಂತಂದರೆ ವಿನಾಯಕ್ ಅವರೇ, ಈ ಒಂದು ಯು ಪಿ ಎಸ್ ಸಿಯ ಸೆಲೆಕ್ಷನ್ ಪ್ರೊಸೆಸ್ ಇದೆಯಲ್ಲ, ಓಕೆ, ಅದು ಹೇಗೆ ಮಾಡ್ತಾರೆ? ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಓಕೆ, ರ್ಯಾಂಕಿಂಗ್ ಚೆನ್ನಾಗಿದೆ, ಸೊ ಅವ್ರನ್ನ ಯಾವ ಕ್ಯಾಟಗರಿಗೆ ಯಾವ ಸರ್ವಿಸ್ಗೆ ಅವ್ರನ್ನ ಕೊಡೋದು ಅನ್ನೋದನ್ನು ಡಿಸೈಡ್ ಹೇಗೆ ಮಾಡ್ತಾರೆ?
ಸರ್, ಇವಾಗ ಏನಾಗುತ್ತೆ, ನೋಟಿಫಿಕೇಶನ್ ಯು ಪಿ ಎಸ್ ಇದು ಪ್ರತಿ ವರ್ಷ ಆಗುತ್ತೆ, ನೋಟಿಫಿಕೇಶನ್ ಕಾಲ್ ಮಾಡ್ತಾರೆ. That is the very good part compare to our K P S C. U P S C ಅದು ಪ್ರತಿ ವರ್ಷ ಕಾಲ್ ಮಾಡುತ್ತೆ. ಸೊ ಅಲ್ಲಿ ನೀವು ಫೆಬ್ರವರಿಲಿ ಅಪ್ಲೈ ಮಾಡ್ತೀರಾ ಎಕ್ಸಾಮಿನೇಷನ್ಗೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿರ್ತೀರಾ ಯಾವ ಝೋನ್ ಪ್ರಿಯಾರಿಟಿ ನಮಗೆ ಅಂತ. ಸೊ ಕರ್ನಾಟಕ ಸೌತ್ ಝೋನಾ, ಈಸ್ಟ್ ಝೋನಾ, ವೆಸ್ಟ್ ಆತ, ಆ ಥರ ಪ್ರಿಯಾರಿಟಿ ಸೆಟ್ ಮಾಡಿರ್ತೀರಾ.
ಅಂದರೆ ನೀವು ಜಾಬ್ ಮಾಡೋಕ್ಕೆ, ನೀವು ಮುಂದೆ ನೀವು ಸೆಲೆಕ್ಷನ್ ಆದರೆ ಕೆಲಸ ಮಾಡೋಕ್ಕೆ ಯಾವ ಝೋನ್ ನಿಮಗೆ?
ಹೌದು
Okay okay
ಹೌದು, ಝೋನಲ್ಲಿ ಸೆಲೆಕ್ಟ್ ಮಾಡಿರ್ತೀರಾ. plus ಅಲ್ಲಿ ನೀವು I A S, I P S ಆ ಹುದ್ದೆಗಳನ್ನು ನೀವು ಪ್ರಿಯಾರಿಟಿ ಕೊಟ್ಟಿರ್ತೀರಾ, ಯಾವ ಹುದ್ದೆಗಳು ಬೇಕು ಅಂತ.
okay okay
ಸೊ ಫೆಬ್ರವರಿಲಿ ಇದು ಮುಗಿದ್ಮೇಲೆ ನಿಮಗೆ ಮೇನಲ್ಲಿ ಎಕ್ಸಾಮ್ ಎಕ್ಸಾಮ್ ಬರುತ್ತೆ, ಪ್ರಿಲಿಮ್ಸು. ಅದು ಕ್ಲಿಯರ್ ಆದರೆ ನಿಮಗೆ ಒಂದು three three and half months ಅಕ್ಟೋಬರಲ್ಲಿ mains examination ಬರುತ್ತೆ. ಸೊ ಅದು ಕ್ಲಿಯರ್ ಆದರೆ ನಿಮ್ಗೆ ನೆಕ್ಸ್ಟ್ ಫೆಬ್ರವರಿಗೆ ಇಂಟರ್ವ್ಯೂ ಇರುತ್ತೆ, ಪ್ಯಾನೆಲ್ ಇಂಟರ್ವ್ಯೂ ಇರುತ್ತೆ. ಸೊ ಅಲ್ಲಿ ಅದು ನೀವು ಕ್ಲಿಯರ್ ಆದರೆ ಅಪಾಯಿಂಟ್ಮೆಂಟ್ ಬರುತ್ತೆ. ಸೊ ಅಪಾಯಿಂಟ್ಮೆಂಟ್ ಟೈಮಲ್ಲಿ ಅವ್ರು ಕನ್ಸಿಡರ್ ಮಾಡ್ತಾರೆ. ಲಾಸ್ಟ್ ರ್ಯಾಂಕಿಂಗಲ್ಲಿ ನಿಮಗೆ ಮೇನ್ಸ್ ಆ್ಯಂಡ್ ಇಂಟರ್ವ್ಯೂ ಎರಡು ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ. ಪ್ರಿಲಿಮ್ಸ್ ಆಗಲ್ಲ. Prelims is just a step for you, that eligibility ಥರ.
ಸೊ ಮೇನ್ಸು ಮತ್ತು interview.
Mains, interview marks consider ಆಗಿ ಅಲ್ಲಿ ರ್ಯಾಂಕಿಂಗ್ ಬರುತ್ತೆ. ಕ್ಯಾಟಗರಿ, ಝೋನಲ್ಲಿ ಎಲ್ಲ ಸೇರಿ ರ್ಯಾಂಕಿಂಗ್ ಬರುತ್ತೆ. ಆ ರ್ಯಾಂಕಿಂಗ್ ಬೇಸ್ಡಲ್ಲಿ ನೀವು ಅಕಸ್ಮಾತ್ ಕರ್ನಾಟಕ ಸೌತ್ ತೊಗೊಂಡಿದ್ದೀನಿ ಅಂದರೆ, ಆ ರ್ಯಾಂಕಿಂಗಿಗೆ ಸೌತಲ್ಲಿ ನೀವು ಫಿಟ್ ಇದ್ದೀರಾ ಅಂದರೆ ಅವಾಗ ನಿಮಗೆ ಪ್ರೋ ಅಪಾಯಿಂಟ್ಮೆಂಟು ಸೌತಲ್ಲೇ ಆಗುತ್ತೆ.
Okay, that is one thing. But ನಾನು ಹೇಳ್ತಿರೋದು ಒಂದು, ನೀವು ಝೋನ್ ಅಥವಾ ಸ್ಟೇಟ್ ಬರೋದು ಬೇರೆ. ನಾನು ಹೇಳೋದು I A S ಆಗಬೇಕಾ, I P S ಆಗಬೇಕಾ, I R S ಆಗಬೇಕಾ, I F S ಆಗಬೇಕಾ, ಫಾರಿನ್ ಸರ್ವಿಸ್ ಆಗಬೇಕಾ ಅಥವಾ ಫಾರೆಸ್ಟ್ ಸರ್ವಿಸ್ ಆಗಬೇಕಾ, ಇದನ್ನ ಹೇಗೆ ಡಿಸೈಡ್ ಮಾಡೋದು? ನಾ ranking ನಾವು ಕೂಡ ನಮ್ಮ ಪ್ರಿಫರೆನ್ಸ್ಗಳನ್ನ ಹಾಕಿರ್ತೀವಿ ಅಲ್ಲಿ.
ಅದನ್ನು ಕೂಡ priority ranking, it will it will be also based on rank. ಹೌದು, ಪ್ರಿಫರೆನ್ಸ್ ಕೊಟ್ಟಿರ್ತೀವಿ. ಯಾವುದು ನಮಗೆ first I A S, second I P S ಅಂತ ಪ್ರಿಫರೆನ್ಸ್ ಕೊಟ್ಟಿರ್ತೀವಿ. ಸೊ ನೀವು ಇನ್ನೊಂದು ಹೇಳಿದ್ರಿ ಟ್ವೆಂಟಿ ಪ್ಲಸ್ ಹುದ್ದೆಗಳಿವೆ ಅಂತ. ಸ್ಟೂಡೆಂಟ್ಸ್ಗೂ ಅದನ್ನೇ ಹೇಳೋದು, just I A S, I P S, I F S obviously they are top ಹುದ್ದೆಗಳಿವೆ. But ನಮಗೆ ಡಿಫೆನ್ಸ್ ಸರ್ವಿಸಸ್ ಬರುತ್ತಲ್ಲಿ, ಪೋಸ್ಟಲ್ ಸರ್ವಿಸಸ್ ಇದೆ, ಅಂಡಮಾನ್ ನಿಕೋಬಾರ್ ಪೊಲೀಸ್ ಸರ್ವಿಸ್ ಇದೆ, ಟ್ಯಾಕ್ಸ್ ಸರ್ವಿಸಸ್ ಇದೆ, ಟ್ರೇಡ್ ಸರ್ವಿಸ್ ಇದೆ, ರೆವಿನ್ಯೂ ಸರ್ವಿಸ್, ಹಲವಾರು ಹುದ್ದೆಗಳಿವೆ.
ಓಕೆ ಹ್ಞೂ
ಸೊ ಇದು ಟಾಪಲ್ಲಿ ಬರುತ್ತೆ. ಯಾಕಂದರೆ the people ಏನಾಗುತ್ತೆ, ಮೀಡಿಯಾದಲ್ಲಿ ನೋಡ್ತಾ ನೋಡ್ತಾ they will get motivated. So ಇವಾಗ ನಾವು ರೀಸೆಂಟ್ ಇಶ್ಯೂ ತೊಗೊಬೇಕು, ವಾರ್, ರೀಸೆಂಟ್ ವಾರ್ ಆಗಿದೆ ಇಂಡಿಯಾ ಪಾಕಿಸ್ತಾನ್ ತೊಗೊಬೇಕು ಅಂದರೆ they feel motivated by seeing Ajit Doval sir, Jaishankar sir. Jaishankar sir is a I F S officer, Ajit Doval sir is a ex I P S officer.
Yes ಹ್ಞೂ
So ಅಂಥವ್ರನ್ನ ನೋಡಿ ಜನಕ್ಕೆ they are very On to that I A S I P S ಹುದ್ದೆ ಆಗಬೇಕು ಅಂತ ತುಂಬ ಆಸೆ ಪಡ್ತಾರೆ. And it is very good opportunity for them. ಯಾಕಂದರೆ ಸಿಸ್ಟಮ್ನ ಚೇಂಜ್ ಮಾಡುವಂಥ ಅವಕಾಶ ತುಂಬ ಜನರಿಗೆ ಸಿಗಲ್ಲ. They should be lucky enough and fortunate ಆ ಥರ ಹುದ್ದೆಗಳು ಸಿಗಬೇಕು ಅಂದರೆ. ಅದಕ್ಕೆ ನಾನು ಅವ್ರಿಗೆ you dream high, dream for U P S C. ನೀವು ಕೆಳಗಿನ ಹುದ್ದೆಗಳಲ್ಲಿ ಏನು ಚೇಂಜ್ ಮಾಡೋಕ್ಕಾಗಲ್ಲ ಅಂತಲ್ಲ, but you can do that faster and more experienced if you come to U P S C ಅಂತ.
ಹ್ಞೂ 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 ನಾವು ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡನ್ನು ಗಮನಿಸ್ಬೋದು ವಿನಾಯಕ್ ಅವರೇ, ನೀವು ಗಮನಿಸಿರ್ತೀರ ಅಂತ ಅನಿಸುತ್ತೆ. ನಮ್ಮ ಬಹಳಷ್ಟು ಜನ ಸಾಧಕರು ಏನಿದ್ದಾರೆ, ಸಿನಿಮಾ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಎಲ್ಲ ಸ್ಮಾಲ್ ಟೌನಿಂದ ಬಂದಿದ್ದಾರೆ ಬಹಳಷ್ಟು ಜನ. ಅಬ್ಸರ್ವ್ ಮಾಡಿರ್ಬೋದು ನೀವು. ಧೋನಿ ಫಾರ್ ಎಕ್ಸಾಂಪಲ್, ಓಕೆ, ರಾಂಚಿಯಿಂದ ಬಂದಿರೋಂಥವನು. ಯಾರು ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಹುಟ್ಟಿ ಆ ಥರ ಏನಿಲ್ಲ. ಓಕೆ, ಈ ಈ ಈ ವಿಚಾರ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾವು ಕರ್ನಾಟಕ ಅಂದರೆ ಎರಡು ಭಾಗ ವಿಂಗಡಣೆ ಮಾಡ್ತೀವಿ ನಾವು ಮೀಡಿಯಾದಲ್ಲಿ ಕೂಡ. ಒಂದು ಬೆಂಗಳೂರು, ಇನ್ನೊಂದು ರೆಸ್ಟ್ ಆಫ್ ಕರ್ನಾಟಕ ಅಂತ. ಯಾಕಂದರೆ ಬೆಂಗಳೂರು ರೆವಿನ್ಯೂ ಕೊಡುವಂಥ ಜಾಗ ಆಗಿರೋದ್ರಿಂದ ಬೆಂಗಳೂರಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಆದರೆ ರೆಸ್ಟ್ ಆಫ್ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳು ಮತ್ತು ತಾಲೂಕುಗಳು, ಹೋಬಳಿಗಳು, ಹಳ್ಳಿಗಳು ಏನಿದೆ ಅಲ್ಲಿ ಕೂಡ ಸುಮಾರು ಜನ ಪ್ರತಿಭಾವಂತರಿರ್ತಾರೆ ಅಲ್ವಾ? ಬಟ್ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ಉಳ್ಕೊಂಡು I A S ಮಾಡ್ತೀನಿ ಅನ್ನೋ ಒಂದು ಛಲವನ್ನು ಇಟ್ಕೊಂಡು ಬರೋದೇ ಕಷ್ಟ. Okay, because of so many limitations. ನನ್ನ ಪ್ರಕಾರ ತುಂಬ ಮುಖ್ಯವಾದ ಲಿಮಿಟೇಷನ್ ಏನಂದರೆ ಮೆಂಟಲ್ ಲಿಮಿಟೇಷನ್, ಮೆಂಟಲ್ ಬ್ಲಾಕ್ಸ್. ಉಳಿದಿದ್ದೆಲ್ಲ ಎಲ್ಲ ಲಿಮಿಟೇಷನ್ಗಳನ್ನ ಹೊಡೆದೋಡಿಸ್ಬೋದು ನೀವು, ಆದರೆ ಮೆಂಟಲ್ ಬ್ಲಾಕ್ ಇದೆಯಲ್ಲ, ಬೆಂಗಳೂರಿಗೆ ಹೋಗಬೇಕಾ, ಅಲ್ಲಿ ಉಳ್ಕೊಳ್ಬೇಕಾ, I A S ಮಾಡಬೇಕಾ, ಸಾಧ್ಯ ಇಲ್ಲ, ಆಗಲ್ಲ ನಮಗೆ ಅನ್ನೋದಿದೆಯಲ್ಲ. ಇದನ್ನು ಹೆಂಗೆ ನೀವು how do you you know deal with this mentality?
Yeah sir, ನೀವು ಹೇಳಿದ ಎಕ್ಸಾಕ್ಟ್ ಕರೆಕ್ಟ್ ಪಾಯಿಂಟ್ ಅದು. ಯಾಕಂದರೆ I A S ಮಾಡೋದು ಸೆಕೆಂಡರಿ. ಬೆಂಗಳೂರು ಅಂದ ತಕ್ಷಣ ಒಂದು ದೊಡ್ಡ ಹರ್ಡಲ್ ಬಂದ್ಬಿಡುತ್ತೆ ಮೈಂಡಲ್ಲಿ, ಅಲ್ಲಿ ಹೋಗಿ ಯಾವ ಥರ ಸರ್ವೈವ್ ಆಗೋದು, ಲಿವಿಂಗ್ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ, ಅಲ್ಲಿ ಇದ್ದು I A S ಮಾಡ್ಬೋದಾ, ಅಲ್ಲಿರೋರೇ ತುಂಬ ಜನ ಪ್ರಯತ್ನ ಪಡ್ತಿರ್ತಾರೆ, ನಾನು ಇಲ್ಲಿ ಹೋಗಿ ಮಾಡ್ತೀನ?
Exactly.
For that they need some motivation and knowledge ಅಷ್ಟೇ. ಯಾಕಂದರೆ ಒಂದು ರಿಸ್ಕ್ ತಗೊಳ್ಳೋ ಅಂಥ ಏಜ್ ಅಂತ ಇರುತ್ತೆ ನಮಗೆ.
Exactly ಹ್ಞೂ
So if you are nineteen eighteen you can take risk up to thirty thirty five stretch ಮಾಡ್ಬೋದು, ರಿಸ್ಕ್ ತಗೊಳ್ಳೋ ಅಂಥ ಏಜ್ ಅದು.
ಹ್ಞೂ ಎಕ್ಸಾಕ್ಟ್ ಕರೆಕ್ಟ್
ತರ್ಟಿ ಫೈವ್ ಪ್ಲಸ್ ಆದಮೇಲೆ ರಿಸ್ಕ್ ತಗೊತೀನಿ ಅಂದರೆ that is not our risk, that is our family risk.
Correct.
So ಈ ಏಜ್ ಏನಿದೆ, this is the right time for them to take risk. ಯಾವುದಾದ್ರು ಒಂದು attempt, success is failure is secondary. If you attempt and if you come forward ಅಂದರೆ ಆವಾಗ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಬಂದಾಗ ಮೋಟಿವೇಶನ್, ಇದೂ ಕರ್ನಾಟಕನೇ ಆಗಿರೋದ್ರಿಂದ ಕನ್ನಡ ಕನ್ನಡಿಗರು ಇರ್ತಾರೆ. ಇಲ್ಲಿ ಬಂದು ಅವರು ನಮ್ಗಳ ಜೊತೆ ಮಾತಾಡಲಿ, ಅವ್ರು ಏನೇನು ಥಾಟ್ಸ್ ಇದೆ ಶೇರ್ ಮಾಡ್ಕೊಳ್ಳಿ, we will give them solution. ಅವ್ರಿಗೇನು ರೆಸ್ಪಾನ್ಸಿಬಿಲಿಟಿ, ಮನೆ ರೆಸ್ಪಾನ್ಸಿಬಿಲಿಟಿ ಒಂದು ಇರ್ಬೋದು, ಇಲ್ಲಿ ಬಂದು ಅವ್ರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ಬೋದು ಯಾವ ಥರ ಅಂತ, we can deal with that. ಅವ್ರು ಫೋನ್ ಮಾಡಿ ಮಾತಾಡಲಿ ನಮ್ಮ ಹತ್ರ, we can deal with that.
ಅಲ್ಲ, ಈಗ ವಿನಾಯಕ್, ಇನ್ನೊಂದು ನೀವು ಹೇಳ್ತಿರ್ಬೇಕಾದ್ರೆ ಒಂದು ಐಡಿಯಾ ಬಂತು. ನೀವು ಒಂದು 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 ಸೆಷನ್ ಯಾಕೆ ಮಾಡಬಾರ್ದು, ಒಂದು ಫ್ರೀ ಸೆಷನ್ ಯಾಕೆ ಮಾಡಬಾರ್ದು? ಒಂದು ಡೇಟ್ ಅನೌನ್ಸ್ ಮಾಡಿ, ಓಕೆ, ಅವತ್ತಿನ ದಿನ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಬನ್ನಿ, ಎಷ್ಟು ಜನ ಆದರೂ ಬನ್ನಿ ನೀವು, ನಿಮ್ದು ಏನೇ ಪ್ರಶ್ನೆಗಳಿದ್ರು ಕೂಡ ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಆಮೇಲೆ ನೀವು you know taking the admission, ಆಮೇಲೆ ನೀವು you decide about that. But ಒಂದು ಏನು ಹೇಳಿ, ಒಂದು ಓರಿಯೆಂಟೇಷನ್ ಅಥವಾ ಒಂದು ಡೌಟ್ ಕ್ಲಿಯರಿಂಗ್ ಸೆಷನ್ ಇದೆಯಲ್ಲ, that you can do, no?
Yes yes that that we will definitely think about. Yeah, that is
ಅಲ್ವಾ? so ಅದನ್ನು ಡಿಸೈಡ್ ಮಾಡಿ ಅದನ್ನು ಡಿಸೈಡ್ ಮಾಡಿ ಹೇಳಿದ ಮೇಲೆ ನಾನು ಆ ಡೇಟನ್ನೇ ನಿಮಗೆ ನಮ್ಮ Gaurish Akki ಸ್ಟುಡಿಯೋದಲ್ಲಿ, ನಮ್ಮ ಕಮ್ಯುನಿಟಿ ಪೇಜಲ್ಲಿ ರೀಲ್ಸ್ ಮುಖಾಂತರನೂ ನಾನು ನಿಮ್ಗೆ ಹಾಕಿ ಅದನ್ನು ತಿಳಿಸ್ತೀನಿ. ಒಂದು ಸಲ ಹೋಗಿ I A S ಜ್ಞಾನಿ ಇನ್ಸ್ಟಿಟ್ಯೂಟಲ್ಲಿ ಮಧುನಂದನ್ ಮತ್ತು ವಿನಾಯಕ್ ಅವ್ರ ಜೊತೆಗೆ ನೀವು ನಿಮ್ಮ ಡೌಟ್ಗಳನ್ನ ಶೇರ್ ಮಾಡ್ಕೊಳ್ಳಿ. ಅವ್ರು ನಿಮಗೆ ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡ್ತಾರೆ. ಆಮೇಲೆ ನೀವು I A ಎಸ್ನ ಮಾಡಬೇಕಾ ಮಾಡಬಾರ್ದು ಅನ್ನೋದನ್ನು ನಿರ್ಧಾರ ಮಾಡಿ. ಕರೆಕ್ಟನ್ನು ಹೇಳೋದು?
ಖಂಡಿತ sir.
Yeah, this we can do. ನನ್ನ ನನ್ನ ಪ್ರಕಾರ ಆ ಥರದ್ದು ಮಾಡಿದರೆ ನಿಮಗೆ ಒಂದು ನಮ್ಮ ಜನರಿಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಎರಡನೇ ನಾನು ಕೇಳಬೇಕು ಅನ್ಕೋತಾ ಇದ್ದೆ, ಬೆಂಗಳೂರಿಗೆ ಬರಬೇಕಾದ್ರೆ ಈಗ ನಾವು ಕೂಡ Alma Media School ಮಾಡಿ ಮಾಡ್ತಾ ಇರ್ಬೇಕಾದ್ರೆ ಈ ಸಮಸ್ಯೆ ನೋಡ್ತಾ ಇದ್ವಿ, ಎಲ್ಲಿ ಉಳ್ಕೊಳ್ಳೋದು ಅನ್ನೋ ಸಮಸ್ಯೆ ಬರುತ್ತೆ. ಸೊ ಏನು ನಿಮ್ಮ ಒಂದು ಏನಾದರೂ ನಿಮ್ಮ ಹತ್ರ ಸೊಲ್ಯೂಷನ್ ಇದೆಯಾ ಅಂದರೆ ನಿಮ್ಮ ಸ್ಟೂಡೆಂಟ್ಸ್ಗೆ?
ಸರ್, ಬಿಗಿನಿಂಗ್ ಏನು ಒಂದು ಸೊಲ್ಯೂಷನ್ ನಮ್ಮ ಮೈಂಡಿಗೆ ಬಂದಿತ್ತು. We will tie up with some P Gs ಹತ್ರ ಪಿ ಜಿಸ್ ಹತ್ರ ಟೈ ಅಪ್ ಮಾಡಿ ಅವ್ರಿಗೆ ಸ್ವಲ್ಪ ಅವ್ರಿಗೆ ಅನುಕೂಲ ಆಗುವಂಗೆ ಮಾಡೋಣ ಅಂತ. ಬಟ್ ಈ ಬೆಂಗಳೂರಲ್ಲಿ ಹೆಚ್ಚು ಸಮಸ್ಯೆ ಏನು ಅಂದರೆ ಪಿ ಜಿ ಫುಡ್. ಸೊ ನಾವು ಪಿ ಜಿ ಗ್ಯಾರಂಟಿ ಕೊಡ್ಬೋದು, ಫುಡ್ಡು ಗ್ಯಾರಂಟಿ ಕೊಡೋಕ್ಕೆ ಅವಾಗ ಪ್ರಾಬ್ಲಮ್ ಆಗ್ತಿತ್ತು.
Correct correct
so ಅವಾಗ ಅವರು ಬಂದು, ಇವಾಗ ನಮ್ಮ ಇನ್ಸ್ಟಿಟ್ಯೂಟ್ ಏನಿದೆ ಮಲ್ಲತ್ತಳ್ಳಿ ಅನ್ನೋದು ಸುತ್ತಮುತ್ತ ಜಾಸ್ತಿ ಸ್ಟೂಡೆಂಟ್ಸ್ ಆ್ಯಂಡ್ ಎಜುಕೇಷನ್ ಸೆಂಟರ್ಸ್ ಇರೋ ಏರಿಯಾ ಅದು. ಸೊ ಅವರಲ್ಲಿ ಬಂದು ಉಳ್ಕೊಬೋದು. ತುಂಬ ಜನ ನಮಗೆ ಪರಿಚಯ ಇರೋರು ಎಕ್ಸ್ ಸ್ಟೂಡೆಂಟ್ಸ್ ಇದ್ದಾರೆ. ಅಲ್ಲಿ ಹಲವಾರು ಯಾದಗಿರಿಯಿಂದ ಇರ್ಬೋದು, ಬಳ್ಳಾರಿಯಿಂದ ಬಂದಿರೋರು, ಹಾವೇರಿಯಿಂದ ಬಂದಿರೋ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅವ್ರಿಗೆ ಹೇಳಿ ಎಲ್ಲರೂ ಉಳ್ಕೊಳ್ಳೋಕೆ ಫೆಸಿಲಿಟಿ ಮಾಡ್ಬೋದು, ಅದು ಕಷ್ಟ ಆಗಲ್ಲ. ಯಾಕಂದರೆ they will be sharing, ಯಾರು ಇಂಡಿವಿಜುವಲ್ ರೂಮಲ್ಲಿ ಇರೋದು ತುಂಬ ಕಮ್ಮಿ. ಸೊ ಶೇರಿಂಗ್ ಮಾಡ್ಕೊಂಡು ಅವ್ರು ಇದ್ದಾಗ and they will take a course for eight months. ನಾನು ಹೇಳ್ದಂಗೆ seven to eight months course ತೊಗೊತೀರಾ ಅಷ್ಟೇ. ಅವ್ರು ಆಮೇಲೆ they can go back.
yes
ಅವ್ರು ಎಲ್ಲಿದ್ದೀರೋ ಅಲ್ಲಿ ಹೋಗಿ ಆಮೇಲೆ ಯಾವ ಸೆಂಟರ್ ಬೇಕೋ ಆಪ್ಟ್ ಮಾಡ್ಕೊಳ್ಳಿ, ಎಕ್ಸಾಮ್ ಬರೋಕ್ಕೆ ಅಲ್ಲಿ ಬರಿಬೋದು. ಆ್ಯಂಡ್ ಆನ್ಲೈನ್ ಇದೆ, ಏನಾದರೂ ಮಿಸ್ ಆಗಿತ್ತಾ ಆನ್ಲೈನ್ ಆಕ್ಸೆಸ್ ಇದೆ, ಆನ್ಲೈನಲ್ಲಿ ಚೆಕ್ ಮಾಡ್ಬೋದು ಅವರು. So the eight to nine months ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಬಂದು ಇಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಹೋಗ್ಬೋದು ಅವರು. ಇಲ್ಲ ಇದೂ ಕಷ್ಟ ಆಗ್ತಿದೆ, ಅಲ್ಲಿ ಏನೋ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಯಾಕಂದರೆ ಉತ್ತರ ಕರ್ನಾಟಕ ಕಡೆ ನಾವು ಜಾಸ್ತಿ ಏನು ನೋಡ್ತೀವಿ, ಅವ್ರು ಓದಿದ್ರ ಜೊತೆ ಅವರ ಸಂಸಾರದ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಕೂಡ ತಗೊಂಡಿರ್ತಾರೆ ತುಂಬ ಜನ. ಸೊ ಅಂಥವ್ರು ಆನ್ಲೈನ್ ಆಪ್ಟ್ ಮಾಡ್ಕೊಬೋದು, ಆನ್ಲೈನ್ ಆಪ್ಟ್ ಮಾಡ್ಕೊಬೋದು. ಆ್ಯಂಡ್ ಇನ್ನೊಂದು ನಾನು ಏನು ಮೆನ್ಷನ್ ಮಾಡ್ತೀನಿ ಅಂದರೆ, ಕಾಲ್ ಮಾಡಿದಾಗ ನಮ್ಮ ನಂಬರ್ಸ್ ಏನು ನಾವು ಕೊಟ್ಟಿದ್ದೀವಿ ಟೂ ನಂಬರ್ಸು, ನೀವು ಕಾಲ್ ಮಾಡಿದಾಗ we will pick up that, we will not, ನಾವು ಯಾವುದೇ ಕನ್ಸಲ್ಟೆನ್ಸ್ಗೆ ಇಲ್ಲ ಕನ್ಸಲ್ಟೆಂಟ್ ಆರ್ ಫ್ರಂಟ್ ಡೆಸ್ಕ್ ಅವ್ರಿಗೆ ಕೊಡಲ್ಲ. We will talk with them individually, we will spend time with them. So ಮಾತಾಡಿ, ಈ ತುಂಬ students they will fifteen half an hour ಮಾತಾಡ್ತಾರೆ, we will give time for them. Doubts clear ಮಾಡ್ಕೊಳ್ಳಿ, ಮಾತಾಡಿ, ಆಮೇಲೆನೇ ಬನ್ನಿ ಅಂತ.
ಎಕ್ಸಾಕ್ಟ್ಲಿ
ಸೊ ಆ ಥರ ಇದ್ದಾಗ ಸೊ ಒಂದು ಅವ್ರ ಮೋಟಿವೇಶನ್ ಇನ್ನೊಂದು ಮೆನ್ಷನ್ ಮಾಡ್ತೀನಿ. We recently got a enquiry for seventh standard student. ಏಳನೇ ಕ್ಲಾಸ್ ಸ್ಟೂಡೆಂಟ್ಗೆ ಅವರ ತಾಯಿ ಬಂದು ನಮ್ಮ ಹತ್ರ ಎಂಕ್ವೈರಿ ಮಾಡಿದ್ರು. ಯಾಕೆ ಅಂದರೆ, ಇಲ್ಲ, ಅವ್ನು ತುಂಬ ಇಂಟೆಲಿಜೆಂಟ್ ಇದ್ದಾನೆ, he scoring very high marks in school, ಇವಾಗಲಿಂದನೇ ಅವನಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಆ ಥರ ಮೋಟಿವೇಶನ್ ಅವೇರ್ನೆಸ್ ಬೆಂಗಳೂರಲ್ಲಿದೆ ಪೋಸ್, ಬಟ್ ಅದು ಅಲ್ಲಿಗೆ ರೀಚ್ ಆಗಬೇಕು. ಅಲ್ಲಿಗೆ ನಾವು ಬೆಂಗಳೂರಿರೋ ಪೇರೆಂಟ್ಸ್ ಮೈಂಡ್ಸೆಟ್ಟೇ ಡಿಫ್ರೆಂಟು, ಅಲ್ಲಿರೋ ತಂದೆ ತಾಯಿ ಮೈಂಡ್ಸೆಟ್ ಡಿಫ್ರೆಂಟ್ ಇರುತ್ತೆ. ಸೊ ನಾವು ಅಲ್ಲಿರೋ ಸ್ಟೂಡೆಂಟ್ಸ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗುತ್ತೆ.
ಎಕ್ಸಾಕ್ಟ್ಲಿ. ಬಟ್ ಈಗ ನನ್ನ ಪ್ರಕಾರ ಈ ಒಂದು ಅವೇರ್ನೆಸ್ಸು ಮತ್ತು ಮಕ್ಕಳ ಬಗ್ಗೆ ಮಕ್ಕಳ ಬಗ್ಗೆ ತಂದೆ ತಾಯಿಗಳಿಗೆ ಕಾಳಜಿ ಇರುತ್ತೆ. ಬಟ್ ಏನಂದರೆ ಅವ್ರದ್ದು ಲಿಮಿಟೆಡ್ ಲಿಮಿಟೆಡ್ ಒಂದು ಮ್, ಏನಂತಾರೆ, ಡ್ರೀಮ್ಸ್ ಇರುತ್ತೆ. ನನ್ನ ಮಗ ಎಸ್ ಡಿ ಸಿ ಆದರೆ ಸಾಕು, ಹೈಸ್ಕೂಲ್ ಮೇಸ್ಟ್ರ್ ಆದರೆ ಸಾಕು, ಇಷ್ಟೇ ಇರುತ್ತೆ. ಅದು ಬಿಟ್ಟು ಇನ್ನೂ ದೊಡ್ಡದಾಗಿ ಯೋಚನೆ ಮಾಡಿರಲ್ಲ ತಂದೆ ತಾಯಿಗಳು. ಮಕ್ಕಳು ಕೂಡ ಅದೇ ಪಾತಲ್ಲಿ ಹೋಗ್ತಾರೆ. ಸೊ ಹಿಂಗಾಗಿ ಅದನ್ನು ಸ್ವಲ್ಪ ಆ ಒಂದು ಹೊರೈಸನ್ನ ದೊಡ್ಡದು ಮಾಡುವಂಥ ಅವಶ್ಯಕತೆ ಪೇರೆಂಟ್ಸ್ಗೂ ಇದೆ ಮತ್ತು ಮಕ್ಕಳಿಗೂ ಇದೆ. ಸೊ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಣ್ಣದಕ್ಕೆ ಸೆಟ್ಲ್ ಆಗಬೇಡಿ. ಅದು ನಿಮಗೆ ನೀವು ಮಾಡ್ಕೊಳ್ಳೋ ಅನ್ಯಾಯ ಮತ್ತು ನೀವು ದೇಶಕ್ಕೆ ಮಾಡೋ ಅನ್ಯಾಯ ಕೂಡ. ಯಾಕೆ ನೀವು ಒಬ್ಬ ಒಳ್ಳೆಯ ಆಫೀಸರ್ ಆಗ್ತ I A S officer ಆಗಿ ನೀವು ದೇಶ ಸೇವೆ ಮಾಡುವಂಥ ಸೌಕ ಅವಕಾಶ ಸಮಾಜಕ್ಕೂ ಸಿಗ್ತಿತ್ತು, ನಿಮಗೂ ಸಿಗ್ತಿತ್ತು. ನೀವು ಅದು ಬಿಟ್ಟು ಏನು ಮಾಡಿದ್ರಿ? ಚಿಕ್ಕದಾಗಿ ಏನೋ ಒಂದಕ್ಕೆ ಸೆಟ್ಲ್ ಆಗ್ಬಿಟ್ರಿ ಅಲ್ವಾ? So
ಹೌದು, ಮೈಂಡ್ಸೆಟ್ ಏನಿರುತ್ತೆ, ಇವಾಗ ಸಪೋಸ್ ಯಾರೇ ಪೇರೆಂಟ್ ಆಗಿರ್ಬೋದು, ಸೊ ನಾವು ಜನರಲಾಗಿ ನಮ್ಮ ನಡುವೆ ಏನು ಮಾಡ್ತೀವಿ, ನಮ್ಮ ಸಂಬಂಧಿಕರು ಯಾರೋ ಪಿ ಎಸ್ ಐ ಆಗಿರ್ತಾರೆ.
exactly
so ಅವ್ರು ಏನು ಮಾಡ್ತೀವಿ, ನೀನು ಆ ಪಿ ಎಸ್ ಐ ಆಗ್ಬೋದಲ್ಲ, ಅವನು ಅಷ್ಟು ಅದು ಮಾಡ್ತಿದ್ದಾನೆ, ಅಷ್ಟು ರೆಸ್ಪೆಕ್ಟ್ ಇದೆ. ಸೊ ಏನಾಗುತ್ತೆ, ಮಕ್ಳಿಗಾಗಲಿ ತಂದೆ ತಾಯಿಗಾಗಲಿ ಅದಕ್ಕಿಂತ ಹೈ ಇರೋರ್ಗೆ ಯಾವ ಥರ ರೆಸ್ಪೆಕ್ಟ್, ಯಾವ ಥರ ಅವಕಾಶ ಸಿಗ್ತಿದೆ ಅಂತ ನಾಲೆಡ್ಜ್ ಇರಲ್ಲ. ಸೊ ಅವನು ನಮ್ಮ ಸುತ್ತಮುತ್ತ ಇರೋನು ಅದು ಮಾಡ್ತಿದ್ದಾನೆ, ಅದಾದರೆ ಸಾಕಲ್ಲ ಅನ್ನೋದಕ್ಕೆ ಫಿಕ್ಸ್ ಆಗಿರ್ತಾರೆ. ಬಟ್ ಇನ್ನು ಹಲವಾರು ಹುದ್ದೆಗಳಿವೆ, ಅವ್ನ ಕೇಪಬಿಲಿಟಿ ಇನ್ನೂ ಹೆಚ್ಚಿರ್ಬೋದು.
ಎಕ್ಸಾಕ್ಟ್ಲಿ
ಸೊ ಅದನ್ನು ಅವ್ರು ಟಾರ್ಗೆಟ್ ಮಾಡಿ ಅವರು ಪ್ರಿಪ್ರೇಷನ್ ಆಗಬೇಕಾಗುತ್ತೆ.
ವೆರಿ ಟ್ರೂ. ಹ್ಞೂ
ಸೊ ಅವಾಗ ಅವ್ರು he will go to a wide ಪೀಪಲ್ನ reach ಮಾಡ್ಬೋದು.
Very true.
So just they can imagine, just ನಾನು ಏನು ಹೇಳ್ತೀನಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವುದೋ ಒಂದು ಫ್ಲಡ್ ಆಗುತ್ತೆ, ಸುನಾಮಿ ಆಗುತ್ತೆ, ಫಸ್ಟಲ್ಲಿ ಪ್ಲೇ ರೋಲ್ ಪ್ಲೇ ಮಾಡೋದು ಡಿ ಸಿ, ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಇವಾಗ that is one point. ಇವಾಗ ಹಲವಾರು ನಿಮಗೆ ಗೋರ್ಮೆಂಟ್ ಸ್ಕೀಮ್ಸ್ ಬರುತ್ತೆ, ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಆಗಿರ್ಬೋದು. Who are implementing that? Politicians just they are a front face. Who are implementing that? Of course I A S. I A S will be involved in these things. ಯಾವ ಥರ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಬೇಕು, ಯಾವ ಡಿಸ್ಟಿಕ್ಕಿಗೆ ಪ್ರಿಯಾರಿಟಿ ಕೊಡಬೇಕು, ಯಾವ ಭಾಗಕ್ಕೆ ಜನನ ಇದನ್ನು ಮೋಸ್ಟಾಗಿ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಅವರು ಒಂದು ದೊಡ್ಡ ಸ್ಕೀಮ್ನ ಇಂಪ್ಲಿಮೆಂಟ್ ಮಾಡೋ ಅವಕಾಶ ಇರುತ್ತೆ. ತುಂಬ ಜನರಲ್ಲಿ ಅವ್ರ ಲೈಫ್ನ ಟರ್ನ್ ಅರೌಂಡ್ ಮಾಡೋ ಅವಕಾಶ ತುಂಬ ಜನಕ್ಕಿರುತ್ತೆ. ಸೊ ಆ ಥರ ಏಮ್ ಮಾಡಿ ಅನ್ನೋದು ನಮ್ಮ ಸಜೆಷನ್.
ಸೊ ತುಂಬ ಚೆನ್ನಾಗಿ ಹೇಳಿದರು ನಮ್ಮ I A S ಜ್ಞಾನಿಯ ಫೌಂಡರ್ ಡೈರೆಕ್ಟರ್ಗಳಾದಂಥ ಫೌಂಡರ್ ಡೈರೆಕ್ಟರ್ ಆಗಿರುವಂಥ ವಿನಾಯಕ್ ಅವರು. ಸಾಕಷ್ಟು ವಿಚಾರಗಳು ನಮಗೆ ತಿಳಿಸಿದ್ದಾರೆ. ಅವ್ರ ಫೋನ್ ನಂಬರ್ ನಾನು ನಮ್ಮ ಸ್ಕ್ರೀನ್ ಮೇಲೆ ಒಂದು ಎರಡು ಮೂರು ಸಲ ಬಂದಿದೆ.
ಮತ್ತು ಡಿಸ್ಕ್ರಿಪ್ಷನಲ್ಲಿದೆ, ನಮ್ಮ ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ. ಯಾರಿಗೆಲ್ಲ ಆಸಕ್ತಿ ಇದೆಯೋ ದಯವಿಟ್ಟು ಒಂದು ಸಲ ಹೋಗಿ ಮಾತಾಡಿ ಅಂತ ಕೇಳ್ಕೊಳ್ತೀನಿ. ಎರಡನೇದು, ನಾನು ಈಗಾಗಲೇ ಹೇಳಿರುವ ಹಾಗೆ ಒಂದು ಫ್ರೀ ಸೆಷನ್ ಇರುತ್ತೆ ಇದೇ ತಿಂಗಳಲ್ಲಿ ಪ್ರಾಯಶಃ ಅಥವಾ ಮುಂದಿನ ತಿಂಗಳಲ್ಲಿ, ಜುಲೈನಲ್ಲಿ ಮಾಡ್ಬೋದು.
ಖಂಡಿತ ಸರ್, ಜುಲೈಯಲ್ಲಿ ಮಾಡ್ತೀವಿ.
ಜುಲೈ ತಿಂಗಳಲ್ಲಿ ಫ್ರೀ ಸೆಷನ್ ಇರುತ್ತೆ, ದಯವಿಟ್ಟು ಹೋಗಿ ಅದನ್ನು ಅಟೆಂಡ್ ಮಾಡಿ, ಆಮೇಲೆ ಇವು ನಿರ್ಧಾರ ಕೈಗೊಳ್ಳಿ ಅಂತ ಹೇಳ್ತಾ ನಾನು ನಮ್ಮ ವಿನಾಯಕ್ ಅವ್ರಿಗೆ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್. ತುಂಬ ಧನ್ಯವಾದ ನಿಮಗೆ ವಿನಾಯಕ್ ಅವರೇ. All the best, ಒಳ್ಳೆಯದಾಗಲಿ ನಿಮಗೆ, ಒಳ್ಳೆಯದಾಗಲಿ ಮತ್ತು ನಿಮ್ಮ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ, ಕನ್ನಡ ನಾಡಿನ ವಿದ್ಯಾರ್ಥಿಗಳು ಒಳ್ಳೆಯದಾಗಲಿ, ಆ ಮೂಲಕ ದೇಶಕ್ಕೆ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಒಂದು ಹಾರೈಕೆ.
Thanks so much, thank you.
ಯಾಕೆಂದರೆ ಒಳ್ಳೆಯ ವ್ಯಕ್ತಿಗಳು ಅಂದರೆ ಸರಿಯಾದ ವ್ಯಕ್ತಿಗಳು ಸರಿಯಾದ ಪೋಸ್ಟಲ್ಲಿ ಇರಬೇಕು. ಓಕೆ, ಕೆಲವೊಂದು ಫಾರ್ ಎಕ್ಸಾಂಪಲ್ ನಾವು ಅಬ್ಸರ್ವ್ ಮಾಡಿದಾಗ ಕೆಲವೊಂದು ಸಲ ಚಿಕ್ಕ ಪೋಸ್ಟಲ್ಲಿ ತುಂಬ ಇಂಟೆಲಿಜೆಂಟ್ ವ್ಯಕ್ತಿ ಇರ್ತಾರೆ, ಅಥವಾ ಕೆಲವೊಬ್ಬರು ನಾನು ಅಬ್ಸರ್ವ್ ಮಾಡಿದ್ದೀನಿ, ಅವರು I A S ಮಾಡಿರಲ್ಲ, ಕೆ ಎ ಎಸ್ಸು ಮಾಡಿರಲ್ಲ, ಬಟ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಎಷ್ಟು ನಾಲೆಜ್ ಇರುತ್ತೆ ಅಂತಂದ್ರೆ ಅವ್ರಿಗೆ ಅದನ್ನೇ ಮಾತಾಡ್ತಿರ್ತಾರೆ. ಅವ್ರು ಯಾಕೆ ಮಾಡಿರಲ್ಲ ಅಂದರೆ ಆ ಟೈಮಲ್ಲಿ ಅವ್ರಿಗೆ ಸರಿಯಾದ ಗೈಡೆನ್ಸ್ ಸಿಕ್ಕಿರಲ್ಲ. ಸೊ ಹಾಗೆ ದಯವಿಟ್ಟು ಆಗಬೇಡಿ, ನಿಮಗೇನು ಇಂಟ್ರೆಸ್ಟ್ ಇದೆ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ಮತ್ತು ಅಡ್ಮಿನಿಸ್ಟ್ರೇಷನಲ್ಲಿ ಸಿವಿಲ್ ಸರ್ವಿಸ್ ಸರ್ವಿಸಸ್ಸಲ್ಲಿ ಆಸಕ್ತಿ ಇದ್ದರೆ ದಯವಿಟ್ಟು ಅದೇ ದಿಕ್ಕಿನಲ್ಲಿ ಮುಂದುವರಿರಿ. ಓಕೆ, ನಾಲ್ಕು ಜನರ ಜೊತೆ ಮಾತಾಡಿ, ನಾಲ್ಕು ವಿಡಿಯೋಗಳನ್ನ ನೋಡಿ, ಇಲ್ಲಿ ಬಂದು ಭೇಟಿಯಾಗಿ. Okay, I A S Jnani coaching ಸೆಂಟರ್ಗೆ ನೀವು ಬಂದು ಭೇಟಿಯಾಗಿ, ವಿನಾಯಕ್ ಅವರು ಮಧುನಂದನ ಜೊತೆ ಮಾತಾಡಿ, ಆಮೇಲೆ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.